ಏ ಹೊಡ್ರಿ ಕಡೆ.
ಹೊಡಿತಾರ ಬಾ ನೀನು, ನೀ ಈ ಕಡೆಯಿಂದ ಹೊಡ್ಕೊ ಮೊದಲ.
ಏ ನಿಲ್ಲ, ನಿನಗೇನು ಚಲುಲ್ಲ, ನಿನ್ನ ಒಳ್ಳೆ ಕರ್ಕೊಂಡ್ ಬರ್ತಾನ ನಾ ಇಲ್ಲಿ.
ಏಯ್ ಬಾ ಬಾ, ಅಲ್ಲಿ ನೋಡ್ದ ಸರಿಯಾಗಿ ತಿನ್ನ ಅಂದ್ರ ಮೇಯೋದಿಲ್ಲ ಏನಿಲ್ಲವ.
ಆ ಹಡ್ಸಿ ಮಗ ನೋಡ್ದ ಹೆಂಗೆ ಬರ್ತಾನವ ಅವ. ಒಂದು ಸ್ವಲ್ಪ ಸಾಲಿ ಕಲಿಸಿದಿ, ಸಾಲಿ ಕಲಿ ಸಾಲಿ ಕಲಿ ಅಂತೇಳಿ ತಲೆ ಮ್ಯಾಲ ಟಾವೆಲ್ ಸುತ್ತಂಗಿಲ್ಲ ಅವ.
ಬಿಡ ನನ್ ಮಗ ಈಗಿನ ಜಮಾನ್ದವ ಅದಾನ, ಫ್ಯಾಷನ್ದವ ಅದಾನವ.
ಒಟ್ಟು ಅವ್ರ ಕಾಕ ಅವ ಒಟ್ಟು ದೋಸ್ತರ ಅವ್ರ, ಅವ್ರಿಬ್ರು ಕುಡಿಯಾರ ಅವ್ರ.
ರೀ ಅಲ್ರಿ, ಅವ್ರಿಬ್ರು ಏನ್ ಮಾತಾಡ್ತಾರ್ರಿ? ಯಾವಾಗ ನೋಡ್ತಿರ ಕುಚು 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 ಮಾತಾಡಕತ್ತಿರ್ತಾರ.
ಏನು ಕಾಕ ಮಕ್ಕಳು ಏನು ಮಾತಾಡ್ತಾರೋ ಏನಾರ ಏನಾರು ಮಾತಾಡ್ತಿರ್ಬೇಕು. ಏ ತಮ್ಮ, ಏ ಹೊಡಿಯೋ, ಏ ಇದು ಇದಕ್ಕೆ ಹೊಡಿ ಹೊಡಿ.
ಪಟ್ ಹೊಡ್ರಿ ಪಟ್ ಹೊಡ್ರಿ.
ಕಾಕ ಕಾಕ ಅಪ್ಪಾಗ ಹೇಳಟ್ ನಂದಟ್ ಮದ್ವೆ ಮಾಡತ್ ಹೇಳಿ.
ಅವ ಈಗ ನಂಬುದ್ರ ಬಾರಪ್ಪ, ನಂದ 30 ಮಾಡ್ಯಾನ ಮದ್ವೆ, ನಿಂದ ಇನ್ನ ವಯಸ್ಸಾಗತಕ ಮಾಡೋದಿಲ್ಲ ಅವ.
ಯಪ್ಪ ಏನಾರು ಮಾಡಿ ಹ್ಞೂ ಅನ್ಸೋಪ, ನಾನು ಯಾರ್ಯಾರು ಎಲ್ಲಾರು ಅದು ಹಂಗೆ ಮಾಡಬೇಡ ಕಾಕ.
ನಾನು ಮದ್ವೆ ಮಾಡ್ಬೇಕಾರೆ 30 ವರ್ಷಕ್ಕೆ ಮಾಡ್ಯಾನ ಅವ ಮದ್ವೆ. ನೀನು ಹೇಳ್ತೀನಿ ಬಾ, ನಾನು ಕೇಳ್ತ ನಾವಪ್ಪ.
ಹೇಳ್ತ ಅಲ್ಲಿ ಏನಾರು ಮಾಡಿ ಒಟ್ಟ ಹ್ಞೂ ಅನ್ಸ್ಬೇಕು ನೀ ಮತ್ತೆ.
ಅವ ಅಣ್ಣ ಐತಿ ಕೂಡಿ ಕೂತಾಗ ನೋಡ್ತೀನಿ ಕೇಳ್ತ ನಾವು ನಮಿಸಿ.
ಹ್ಞೂ
ಹ್ಞೂ ಅಂದ್ರೆ ಮದ್ವೆ ಮಾಡಿ ಬಿಡ್ತು.
ಒಟ್ಟು ಏನಾರು ಮಾಡಿ ಹ್ಞೂ ಅನ್ಸೇ ಬಿಡ್ಬಾ ಈಗ.
ಕೇಳ್ತೀನಿ ಬಾ, ಅಣ್ಣನ ಆಯ್ತಿನ ಕೂಡಿ ಕೇಳ್ತೀನಿ ಒಟ್ಟ.
ಹಾಂ ಹಾಂ ಕೇಳಿ ಸಮಾಧಾನ ಕೇಳಿ, ಹಂಗೆ ಇದು ಮಾಡಬೇಡ.
ನೀ ಕುರಿ ಮೇಸಕ್ ಬಂದೇವು ಮತ್ತೆ ಅದಕ್ಕಾರ ಬಂದೇವು?
ಅಲ್ಲ ಕುರಿ ಮೇಸಾಕ ಬಂದೇನ.
ತಲೆ ಮೇಲೆ ಸರ್ಗ ಹೊತ್ಕೋ.
ಅಯ್ಯೋ ದೇವಾ, ಏನ್ರಿ
ಈಗ ಈಗ
ಬಿಸಿಲೈತಿ, ಬಿಸಿಲಿಗಾರ ಅಂಜ.
ಅದಕ್ಕ ಅಲ್ಲ.
ಅವನ್ ಗಂಟು ಬಿದ್ದ ನೋಡಪ್ಪ.
ಕುರ್ಬನಿ ಹೆಂತ ಹೆಂಗಿರ್ಬೇಕ?
ಏನ ಅವನ್ ಮದ್ವೆ ಹೇಳತ್ತಾನಪ್ಪ ಅವಬ್ಬ.
ಹಾ ಯಾವ
ಅವ್ನು ಮದ್ವೆ ಬೇಕನ್ನತ್ತಾನ, ಮದ್ವೆ ಬೇಕನ್ನತ್ತಾನ
ಯಾರ ಇವ?
ಪಿಸರ್ ಮೊಮ್ಮಗನ, ಊರ್ ಪಿಸರ್ ಮೊಮ್ಮಗನ ಮದ್ವೆ ಬೇಕು ನಿನಗೆ?
ಮದ್ವೆ ಬೇಕಪ್ಪ, ಮತ್ತು ನಾನು ಕ್ಲಾಸ್ಮೇಟ್ದು ಎಲ್ಲ ಅದುಲ್ಲ, ಮತ್ತು ನಂಗೂ ಬೇಕಲ್ಲ ಮದುವೆ.
ನೋಡ್ ನೋಡಪ್ಪ.
ಏನು ನೋಡು, ನಿನ್ನ ತಲೆಗಿಲಿ ಕಟ್ಟತೇನೆ.
ಏನು ಮಾಡ
ಅವ ಏನೈತೆ, ಅವ ಏನು 1 ರೂಪಾಯಿ ಗಳಿಕಿಲ್ಲ ಒಂದ.
ರೀ ರೀ ರೀ
ಗಂಡ ಐತಿ ಕೂಡಿ ಕುರಿ ಮೇಸ್ತಾರ
ಒಗ್ಗೋ ಅವನ ಈಗಿನ ಹುಡುಗ್ಯಾರ.
ರೀ.
ಏ ಗಪ್ಪ, ಈಗಿನ ಹುಡುಗ್ಯಾರ ಕುರಿ ಮೇಸೋದಿಲ್ಲ. ಏನಾರ ಒಂದು ದಂಡಿ ಹೆತ್ತಿ ಮದ್ವೆ ಮಾಡ್ಕೊಲಿ,
ಗಳಿಕೈತಿ, ನೀ ಗಳಿಸಿದ್ದ ರಗಡ ಐತ್ಲ, ನಾ ಯಾರೇನು ಮಾಡಲಿ ನೀನು?
ಹ್ಞೂ ನಾವೇ ಗಳಿಸಿದ್ ರಗಡ್ ಐತಲ್ಲ, ಮತ್ತ್ಯಾಕ ಅವ ಪಾಪ ಒಂದ ಮಗದ ಮಾಡ್ಬಿಡುನ್ರಿ ಜಲ್ದಿ ಮದ್ವಿನ.
ನಿನಗ ಭಾಳ ಬೇಕಾಗೈತಿ.
ಯಪ್ಪ ಯಪ್ಪ ಮಾಡಿ ಯಪ್ಪ.
ಸಸಿ ಸಸಿ ಕೈಯಾಗಿಂದ ರೊಟ್ಟಿ ತಿನ್ನಾಕ್ಬೇಕಾಗೈತ್ ನಂಗ.
ತಿನ್ನಕ್ಕೆ ತಡ್ಕೋ ಒಂದ್ ಸ್ವಲ್ಪ. ಅವನ ಕಾಲ್ ಮೇಲೆ ಅವನ್ ಎಲ್ಲೇ ಇಲ್ಲೋಡ ಬಂದ್ರ ಆ ಬರಂಗಿಲ್ಲ, 12ನೇ ಕತ್ತಾನ.
ಇಲ್ಲಿ ನೋಡಿಲ್ಲಿ, ನಾನು ಕಾಲ್ ಮೇಲೆ ನಾನೇ ನಿಂತೇನೆ,
ಮತ್ ನಿಮ್ ಕಾಲ್ ಮ್ಯಾಗ ನಿಂತಾನೇನವ?
ಹಿಂಗೆ ನಿಲ್ಲುದಲ್ಲೋ ಪಿಸ್ರ ಮಂಗ್ಯಾನ ಮಗನ.
ಮತ್ತೆ ಹೆಂಗೆ ನಿಲ್ಲದಪ್ಪ?
ನಿನ್ನ ಜೀವನ ನೀ ದೃಢವಾಗಿ ನಡೆಸಬೇಕ, ಆವಾಗ ಕಾಲ್ ಮೇಲೆ ನಿತ್ತಂಗ.
ಈಗ ನೀ ನಡ್ಸಾತಿ ತಗೋ, ಈಗ ನಾವು ನಿನ್ನ ಹಿಂದೆಯಿಂದ ಬತ್ತು.
ಒಟ್ಟ ನಿಮ್ಮ ಕಾಕ ಒಬ್ಬ ನಿನಗೆ ಸಾಥ್ ಕೊಡತಾನ, ನಿನಗಳು ಚಲೋ ಆಗೈತಿ. ಏ ನೀ ಅವ್ನ ಮಾತು ಕೇಳ್ಬೇಡ.
ಮಾಡಿ ಬಿಡ್ ನೋಡಪ್ಪ.
ಏನು ಮಾಡ್ತೀಗಪ್ಪ, ಏನು ಮಾಡ್ತಿ?
ಏ ಅಪ್ಪ ಹಂಗೆ ಮಾಡಬೇಡ ಮಾಡಬೇಡಪ್ಪ, ಎಲ್ಲ ಕ್ಲಾಸ್ಮೇಟ್ದೆಲ್ಲ ಆಗಿದಾವ, ನಾ ಒಬ್ಬ ಉಳ್ದೆ ನೀನು.
ಅದೆಲ್ಲ ಬಿಡ್, ನೀವು ನೋಡ್ರಿ.
ನೀ ಒಬ್ಬ ಯಾವ್ದ್ರ ಸಂಬಂಧ ಉಳ್ದಿ ಗೊತ್ತೈತಿ?
ಅದ ಯಾಕೆ ನೀ ಮಾಡ್ದಾರ ಕೈಗೆ?
ಮಾಡ್ದರ್ಕ ಆಗಲ್ಲ ಮಗನ, ಚಂದಂಗೆ ಕೆಲಸ ಮಾಡ್ಲಾರ್ಕ ಇನ್ನೇನು ಬಿಟ್ಟಾನಿ, ಇಲ್ದ್ರ ಇಂದು ವರ್ಷ ಮಾಡ್ತೀನಿ.
ಹಾಂ ಕೆಲಸ ನಾನು ನೋಡ್ಲ ಕುರಿ ಮೇಸಾತೇನೆ.
ಹ್ಮ್
ಹಂಗಾರ ಒಂದು ಕೆಲಸ ಮಾಡ, ಅಲ್ಲಿ ಇದೈತ್ಲೆ ಅದು ಯಾವ್ದಾದ್ರು ಮುನ್ನೋಳೇನ ನಮ್ಮ ತಂಗಿ ಊರ, ನಮ್ಮ ಕಾಕನ ಮಗಳದಾಳ ಇಲ್ಲಿ, ಆ ಹುಡುಗಿನ ಮಾಡ್ಕೋತಿ.
ಹಾ ಮುನ್ನೋಳಿ. ಹ್ಮ್
ಸ್ವಲ್ಪ ಕಪ್ ಅದ ಅವನು.
ಚಂದ ಆಳು.
ಸ್ವಲ್ಪ ಅದಾಳ.
ಕಪ್ಪಿದ್ರೆ ಬೇಡ, ಕಪ್ಪಿದ್ರೆ ಬೇಡಪ್ಪ ನಂಗೆ.
ಇವ್ನು ಅವನ ಕಪ್ಪಿದ್ರೆ ಬೇಡ ತಾನ ಪಿಸ್ರ ಮೊಮ್ಮಗ.
ಏನ್
ಏ ಕಪ್ಪಿದ್ದೇನು ಬೇರೆ ಇರ್ತಾವನ.
ಅವ್ನು ಗಪ್ ಮಾಡಕ್ ಮಾರನ ಸಿಗೋದ ಕಡಿಮೆ ಈಗ.
ಈ ಹೆಣ್ಣು ಸಿಗಬಾಲು ನೀ.
ಏ
ನಾ ಸಾಲಿ ಕಲ್ತಲ್ಲ, ಸಾಲಿ ಕಲಿಲಿಲ್ಲ ಅಂದ್ರೆ ಒಂದು ಏನಾರ ಆಕಿತ್ತು ಕ್ಯಾಂಪ್ ಅಂತ ಅದೊಂದು.
ಏನು ಸಿಗೋಲ್ಲ ನಮಗೆ ನಡೀತಿ ಕುರಿಯಾಗ ಬಾನ ಪಾನ ನಡೀತಿ.
ಕೆಂಪಂತದ ಕೆಂಪ ಕರಿದ ಏನು ಸಂಬಂಧ?
ಹಾಂ,
ಇದು ಕರಿಮೋತಿದ್ದತ್ತ ನಾ ತಂದಿಲ್ಲ.
ಯಾರಿಗ್ ಗೊತ್ತ,
ನೀ ಸಾಲಿ ಕಲ್ತಿಲ್ಲ, ಅದಕ್ಕೆ ನಿಂಗೆ ಯಾರು ಕೊಡಲಿಲ್ಲ. ನಾ ಸಾಲಿ ಕಲ್ತ ನಂಗೆ ಯಾರು ಬೇಕಾದ್ರೂ ಕೊಡ್ತಾರ.
ನನಗ ಕರಿಮೋತಿ ಅಂತೀಯ ನೀನು? ನೀನು ವಿಚಾರಿಸ್ಕೊತೇನ್ ಬಾ ನೀನು.
ಏ ಗಪ್ಕೊಂಡ್ರ ಯಾವಾಗ ಗೊತ್ತೈತಿ ದುರ್ಗವ್ವ, ಗಪ್ಕೊಂಡ್ರ ನೀ. ಇಲ್ಲೇ ಕುರಿ ಮೇಸಾಕ್ ಬರ್ತಾನಂತ ಬೆನ್ನ ಹತ್ತಿ ಬರ್ತೈತಿ, ಸುಮ್ಮ ಇದ್ರೊಂದು ಹಿಡ್ಕೊಂಡು ಅಡ್ಡಾಡ್ತೈತಿ ಹಿಂಗೆ ಲಂಗ ಲಂಗ.
ಅಯ್ಯ ಅದ್ ಹೋಗ್ಲಿ ಬಿಡ್ರಿ, ನಿಮ್ ತಂಗಿ ಮಗಳ ಕರ್ರಗದಾಳಕಿ, ನಿಮ್ ಅಕ್ಕನ ಮಗಳ ಕೆಂಪಗದಾಳ, ಒಳ್ಳೆ ರಸಗುಲ್ಲ ಇದ್ದಂಗ ಅದಾಳಲ್ಲ, ಆಕಿನ್ ಮಾಡುನು ನನ್ ಮಗಗ.
ಆಕೆ ಬರೋಬ್ಬರಿ ಆಗ್ತಾಳೇನ?
ಹ್ಮ್
ನಾವು ಹಿರದಾಳೆ ನೀನು ಮೋತಿಯಾರ ನೋಡ್ಕೊಂಡು ಏನು ಕಂಡ್ಯಾಳ್ದಾಗ ಮೋತಿ ನೋಡ್ಕೋಕ ನಿಂದ ನಿಂದ ಕೂಡಿ ಇವು ಚಲೋ ಆಕೈತ ನೋಡಿ.
ನಮ್ಮ
ಎರಡು ಶಾನೆ ಅದ ನೀವು ಹೊಲಸು ಹಿಡ್ಸ್ಕೊಂಡು ಒಂದಕ್ಕ ನೀನ ಮೇಲ್ಸಿದೆ ಅವನ. ಹಂಗಲ್ಲೋ MBBS ಕಲ್ತಾಳಕ್ಕೆ ನಿನ್ನ ಮಾಡ್ಕೋತಾಳೋ ಪಿಸ್ರ ಮೊಮ್ಮಗನಕ್ಕೆ.
ನಂದು ಸೆಕೆಂಡ್ ಇಯರ್ ಫೇಲ್ ಆಗಿತ್ತು.
ಸೆಕೆಂಡ್ ಇಯರ್ ಪೇಲ,
ಹಾಂ,
ಹ್ಮ್
ಸೆಕೆಂಡ್ ಇಯರ್
ಆಕೆ ಪಾಸ್ ಆಗ್ಯಾಳು, ನಾ ಫೇಲ್ ಆಗೇನಿ. ಇಟ್ಟ ಬರಾಬ್ರಿ ಐತಿ.
ಹ್ಮ್
ಆಕೆ ಡಾಕ್ಟ್ರಿಗೆ ಕಲಿಯತ್ತಾಳೋ ಪಿಸ್ರ ಹಿಡ್ಸ್ಕೊಂಡ.
ನಾ ಹಿಂದಿಂದ ಹೋಗಲ್ಲ ಕಂಪೌಂಡಿಗೆ.
ಕುರಿ ಯಾವ ಮೇಸ್ತಾನ?
ಅವ್ವ ಅಪ್ಪ ಕುರಿ ಮೆಸದ ನಾವು ಮೆಸದ ಆಯ್ತ ಹೋಗಾವ.
ನೀವು ಧೈರ್ಯ ಕಾಕಾದ ನೋಡಿಲ್ಲ ಹೆಂಗದ ನೀನು. ಮತ್ತು ನೀನು ಕುರಿ ಮೇಯಿಸ್ತಿ, ಅವ್ವಾನು ಮೇಯಿಸ್ತಾಳು.
ಹ್ಮ್
ಇವನ್ ಮದುವೆ ಎಷ್ಟು ವಯಸ್ಕಾಗೈತಿ? 30 ವಯಸ್ಕಾಗೈತಿ.
ಹಾಂ ಹಾಂ,
ನಿಂದ 24 ವರ್ಷಿಗೆ 6 ವರ್ಷ ಮಗನ ಇಲ್ಲೊಳ್ಳಿ ಬಾಯಾಗಿನ ಉಸುಲು ಬಿಟ್ರೆ ಬಿಡಂಗಿಲ್ಲ ನಿನ್ನ. ಎಲ್ಲಾರು ಹೆಚ್ಚಿರ್ಬೇಕಾಟ.
ಏ ಹಂಗೆ ಮಾಡಬೇಡ ಅಪ್ಪ, ಅಪ್ಪ ಹಂಗೆ ಮಾಡಬೇಡ, ಏ ಬೇಡ ಬೇಡ ಅಪ್ಪ ಬೇಡ.
ಎಲ್ಲಿ ನಡೆ ನಡೆ.
ರೀ ಭಾಳ ದೂರ ಆಗ್ತದ ಬಿಡದ.
ನೀನು ಪಾಡ್ನ ಬಿಡ್ಲೇನ, ಪಾಡ್ನ ಬಿಡ್ಲೇನ. ಆ MBBS ಕಲಿ ಆತ ತುಡಿ. ಏ ನೀನು ದೊಡ್ಡ ಸಾಲಿ ಕಲ್ತು ಸುಬೇದಾರ ಆಧಾರ ಐತೆ ಮಾತ್ರ.
ಕೇಳಿ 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 ನೋಡು, ಕೊಡ್ತಾರ ನನಗಂದ್ರೆ ಕೊಡ್ತಾರ.
ಏ ಯಪ್ಪ ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿಲ್ಲ, ನೀನೇ MBBS ಕಲ್ತು ಬಿಡು, ಚಲೋ ಆಗ್ಬಿಡ್ತೈತಲ್ಲ.
ಅಯ್ಯೋ ಮಾನ್ಯ ಫಾರಿನ್ದವ್ ಡಾಕ್ಟರ್ ಬಂದ್ರು ಕೊಟ್ಟಿಲ್ಲಕಿನ.
ಏ ಫೇಲ್ ಆದ್ರೆ ಹಚ್ಕೋದಿಲ್ಲ ಅವ್ರು. ಯಾರ?
ಅದು ಫಾರಿನ್ ಅತ್ತಾರ ಹೊರದೇಶ ಏನತ್ತಾರ ನೋಡೋ ಅದಕ್ಕ.
ಹೊರಗೆ ದೇಶದವ್ರು
ಹಾಂ, ಫಾರಿನ್ ದೇಶದವ್ ಬಂದು ಆಕಿನ ಕೇಳ್ರು ಕೊಟ್ಟಿಲ್ಲ ಅವ್ರ.
ಆಕೆಗೆ ಇಂಗ್ಲೀಷ್ ಬರೋದಿಲ್ಲ, ಇಂಗ್ಲೀಷ್ ಮಾತಾಡ್ಬೇಕಲ್ಲಿ. ಇಲ್ಲಿ Kannada ಬರ್ತಾವ, ಕೊಡ್ತಾರ ಅವ್ರು.
ಹ್ಮ್
ಇಲ್ಲಿ ಯಾರ
ಅಯ್ಯೋ ಅಪ್ಪ, MBBS ಕಲ್ತಾಳೆ, ಇಂಗ್ಲೀಷ್ ಬರ್ತಲ್ಲ ಆಕಿಗೆ.
ಎಲ್ಲಿ ಬರ್ತಾವ ಇಲ್ಲಿ ಎಲ್ಲ ಫುಲ್ ಸ್ಪೀಡ್ ಮಾತಾಡ್ಬೇಕು.
ಅಲ್ಲಿ ಅಲ್ಲೆಲ್ಲ ಬೇರೆ ಭಾಳ ಮಾತಾಡೋದೈತ್ರಿ ಅಲ್ಲಿ ಇಂಗ್ಲೀಷ್
ಏ ಯಪ್ಪ ಕೈ ಮುಗಿತೀನಿ ಗಪ್ಕೊಂಡ್ರೆ ದೇವ್ರ ಗಪ್ಕೊಂಡ್ರೆ. ಇಲ್ಲೊಳ್ಳಿ ಬಂಗಾರ ಅಂತ ನಮ್ಮದು, ಇಲ್ಲೊಳ್ಳಿ ಕುರಿಗಳದಾವ, ಲಕ್ಷ್ಮಿ ಐತಿ.
ನೀನ ಫೋನ್ ಹಚ್ಚಿ ಕೇಳಪ್ಪ,
ರೀ, ನಮಗ್ ಗೊತ್ತಿಲ್ಲ ನೋಡ್ರಿ.
ಫೋನ್ ಹಚ್ಚಿ ಕೇಳ.
ಕಾಲ್ ಮರಿ ಹಿಡ್ಕೊಂಡು ಬಿಡ್ತಾರ ಮತ್ತೆ ಅವ್ರು ನಮ್ಮನ್ನ.
ಅವ್ರು ಯಾಕೆ ಬಿಡ್ತಾರ? ಹೆಣ್ ಕೇಳ್ರೆ ಬಿಡ್ತಾರೋ?
ಬಡಿದಲ್ಲೋ ನಿನಗೆ ಸರಿನೋ ಸಾಯ್ಟೋ ಹಂಗಲ್ಲ.
ನೀ ಯಾರು ಏನು ಕಡಿಕೆ ನಾವು ಅಕ್ಕ ತಮ್ಮದಿ ಕೊಡ್ತಾಳಕ್ ನಿನಗೆ, ನಿನಗೆ ಕೊಡಲ್ಲ ಮತ್ತೆ ಯಾರಿಗೆ?
ಹಾ ತಮ್ಮ ತಮ್ಮ ಹೌದ್ರಿ, ಅವ್ ಕೇಳುದ್ರಾಗ ಏನ್ ಅಲ್ಲ, ಸಾವಿರಾರು ಎಕರೆ ಕುರಿ ಅದಾವ ನಮ್ಮನು, ಆಕಿ MBBS ಕಲ್ತ್ರೇನ ಇದಾಗ್ತೈತೇನ?
ತಮ್ಮ ಕೊಡ್ತಾಳ.
ಬಂದ್ ಅಲ್ಲೇ ಬಾಂಡೆ ತಿಕ್ಕಬೇಕಲ್ಲ ಆಕಿ ನಮ್ಮಂಗ.
ಏನೋ ಚಲೋ ಮೂರ್ತ ನೋಡಪ್ಪ.
ಹಾ
ಮೋರ್ತ ಅಲ್ಲಿ ಒತ್ತಮ್ಮ ನಾ ಹೇಳೋ ಮಟ್ಟ ಕೇಳಿದ್ರು ಒಂದು ಸ್ವಲ್ಪ ನೀ ಹಂಗಲ್ಲ. ಈಗ MBBS ಕಲ್ತಾಳ ತಿಳ್ಕೊ, ಆಕಿನ ಬಂದು ಬಾಂಡೆ ತಿಕ್ತಾಳೋ ಎಂದಾರ.
ಹ್ಮ್ ಏನಾತ?
ಅಕ್ಕ ಸಿಗ್ತಾಳ, ಅಕ್ಕ ಸಿಗ್ತಾಳ.
ನೀ ಒಂದ್ ಆಳ್ ಇಡುನ್ ಬಿಡ್ರಿ, ಬಾಂಡೆ ತಿಕ್ಕಾಕಂತಾನ, ಆಕಿಗ್ ತಿಕ್ಕಾಕ್ ಬರ್ಲ, ಒಂದ್ ಆಳ್ ಇಡುನು ಅಂತ.
ಏ ಹೇ ಹೇ ತಲೆ ಹೊರಗೆ ಹೋಗಿ ಬಿಡ್ತಾಳದು, ತಲೆ ಹೊರಗೆ ಹೋಗ್ತದ ಲೆಕ್ಕ.
ಏನ್ ಹೊರಗೋತು
ನೀ ಅನ್ಕ ಮನುಷ್ಯನ ಮಗಳ ಅಲ್ ಬಿಡ್ನಿ, ನೀ ಮನುಷ್ಯನ ಮಗಳ ಅಲ್ ನೀ.
ರೀ?
ಏ ಇವಾಗ ತಕ್ಕಂತದ ನೋಡ ಹೇಳೋ. ಆಕಿ ತಂಗಿ ಮಗಳೈತಲ್ಲೋ ಅದ.
ಆಕಿ ಕರ್ಗದ ಬಾಂಡಕ್ಕೆ, ನನ್ ಮಗ ನೋಡಿ ಎಷ್ಟ್ ಕೆಂಪಗದಾನ.
ಕಾರ್ಗ ಅಂದ್ರೆ ಭಾಳ ಕಾರ್ಗೂ ಇಲ್ಲ ಹುಡುಗದ. ಹಂಗಲ್ಲ ಎಲ್ಲರೂ ಕೆಂಪನ್ನವ್ರು ಬಿಡ್ರಿ, ಕಾರ್ನವ್ರು ಎಲ್ಲಿ ಹೋಗ್ಬೇಕ?
ಏ ಬ್ಯಾಡ ಬೇಡ ಅಪ್ಪ, ಅದು ಬೇಡ ಬ್ಯಾಡ ಬೇಡಪ್ಪ. ಈಗ ನಾ ಅಕ್ಕನ ಮಗಳನ್ನ ಕೇಳಿ, ನಿಮ್ಮ ಅಕ್ಕನ ಮಗಳನ್ನ.
ಅಲ್ಲ ಇವ್ನವ್ನು ಎಲ್ಲಿ ಅವ್ನ ಗಂಟು.
ನೀ ನಿಮ್ಮ ಅಕ್ಕನ ಮಗನ ಕೇಳಪ್ಪ.
ಏ ಪಿಸ್ರಟ್ ಹೋಗ್ರ ಹೋಗ್ರತ್ತ. ಏ ನೀ ಹೇಳೋವಾಗ ತಿಳಿಸಿ ಹೇಳೋ.
ಕೇಳ ನೀ ಕೇಳತ್ ಹೇಳಪ್ಪ.
ನನ್ನ ಸಿಟ್ಟು ಇದಾನ ನೋಡಪ್ಪ, ಸಿಟ್ಟು ಬಂದೈತೆ ಈಗ.
ಏನು ಬಡಿತನ ಮಗನ? ಏ ನಿನ್ನ ಹಿರಿದವಳ ಮತ್ತೆ ಸುಳ್ಳ ಏನ?
ಹಾಂ, ಈಗ ಬೇಡ ಬಾ, ಮಾತು ಕೇಳೋಣ, ಮಾತು
ಕೇಳತ್ ಹೇಳ ಕೇಳ್ತಾನ,
ನಾ ಕೇಳ್ತಂಗಪ್ಪ.
ಮಾತಿನೇ ಮೇಳ ಕೇಳೋಣ ಬಾ. ಈಗ ಸಿಟ್ಟು ಭಾಳ ಮಾಡ್ಕೊಂಡಾನ.
ಕೇಳತ್ ಹೇಳ್ತಾನ ಹೋಗ.
ಶಾ ಶಾ ಅಗೆ ಅಗೆ ಅಗೆ.
ಸಿಟ್ಟು ಭಾಳ ಬಂದಾನ ಈಗ.
ಈ ಕಡೆ ಹೊಡಿ.
ಇಬ್ರು ಸಾಪಾಗಿಟ್ಟ ಕೇಳೋಣ.
ಹೊಡ್ಯಾತನ್ ಹೊಡ್ಯಾತನ್ ಬಿಸಿಲು ಚೂರ್ ಚೂರ್.
ಯಪ್ಪ ಯಪ್ಪ ಒಂದು ಫೋನ್ ಹಚ್ಚ ಯಪ್ಪ ಕೇಳಿ.
ಏ ಅಲ್ಲಿ ಶೇಂಗಾದಾಗ ಹೊಕ್ಕ ಹೊಡ್ರಿ. ಏ ಈ ಕಡೆ ಹೊಡಿ. ಏ ಕಲ್ಲು ಜೊತಮ್ಮ ಒಂದು ಸ್ವಲ್ಪ ಅಲ್ಲಿ. ಹಾ ಬಾ ಬಾ.
ಬಾನಿ ಬಾನಿ ಸಾಕಲ್ಲ ನಿಂದ್ರಬೇಡ ಮುಂದೆ.
ಹಾಂ ಹೊಸ್ ಹೊಸ್ ಹೊಸ್.
ಆತದ ನಿಮ್ಮ ಅಕ್ಕನ ಮಗಳು ನೋಡು ಒಂದಿಟ ವಿಚಾರ ಮಾಡ.
ಏನು ವಿಚಿತ್ರದ ಹಂಗಲ್ಲ, ನಿನಗರ ತಿಳಿತೈತಿಲೋ?
ಕಡೆಗೆ ಓಣಿ ಹೇಳ್ದಂಗೆ ಕೇಳ್ಬೇಕೇನ?
ವೈನಿ ಹೇಳಿದಂಗೆ ಕೇಳಾಕ ಬರ್ತೈತಿ ಬಿಡ. ಹಂಗಲ್ಲ, ನೀವು 12ನೇಂತೆ 3 ಸಲ ಫೇಲ್ ಆಗ್ಯಾನ. MBBS ಅವು ಮುಗ್ಯಾಕ ಬಂದೈತಿ ಹುಡುಗಿ. ಆಕೆ ಕೊಟ್ಟಾರು ಎಂದಾರ. ಹಂಗಲ್ಲ, ಕೇಳ್ರ ಕಾಲ್ಮರ್ಲಿ ಹೊಡಿತಾರ ನನ್ನ. ಈಕಿನ ನನ್ಕ ಕಾಲ್ಮರ್ಲಿ ಜಾಡಿಸ್ತಾರ ಈಕಿನ.
ಏ ಏನಾರ ಹೋಗ್ಯಾ
ಇವಕ್ಕ
ಇದು ಕೊಟ್ಟ ಬುದ್ಧಿಲ್ಲ ನೋಡಿದಕ್ಕೆ.
ಬಂದ್ರಿ ಎಲ್ಲಾರು ಕೂಡಿ.
ಅಲ್ರಿ, MBBS ಕಲ್ತ್ರೆ ಏನ್ ಮಗಳಿಗೆ ಮದ್ವೆ ಮಾಡ್ಕೊಡ್ಲಂಗ ಇರ್ತಾರೆ ಅವ್ರು? ಇಟ್ಕೊಂಡ್ ಕುಂದಿರ್ತಾರೆ ಮನಿಯೊಳಗ?
ಯಪ್ಪ ಯಪ್ಪ ನೀನ ಹೇಳ್ಬೇಡ, ಕೇಳ್ಯಾರ ನೋಡಲ್ಲ.
ಅಲ್ಲ, ನನ್ ಮಗುಗ್ ಏನ್ ಕಡಿಮೆ ಆಗೈತಲ್ಲ ನೋಡ್, ಬಂಗಾರ ಕಿವ್ಯಾಗನೋ ಹಾಕೊಂಡ್ ನಾನು ಎಲ್ಲ ಆಯ್ತು ಅವ್ನ ಕಡೆ ಇಷ್ಟು ಕುರಿಗಳು ಅದಾವ. ಇವ್ನು MBBS ಕಲ್ತ್ರೆ ಏನು ಇದು ಅಂತ ತಿಳ್ಕೊಂಡಿ?
ಏ ಆಕಿಗೆ 1 ಕೋಟಿ ರೂಪಾಯಿ ಕೊಟ್ಟು ಕಲಿಸ್ಯಾರ್ಲೆ, ನಮ್ಮಂತವ್ರಿಗೆ ಯಾಕೆ ಕೊಟ್ಟಾರ ಅವ್ರ ಕುರ್ಬರಿಗೆ?
ನಮ್ಮವು 4 ಕುರಿ 1 ಕೋಟಿಗೆ ಸಮ ಅದಾವ. ನೀ ಏನ್ ಮಾತಾಡ್ತಿ?
ಏನ ಕಳ್ಳ ಬಳ್ಳಿ ಕೂಡ್ತೈತಿ ಬಿಡಪ್ಪ, ಅಕ್ಕಿ ನೋಡುದಲ್ಲ ಕಳ್ಳ ಬಳ್ಳಿ.
ಕೂಡ್ತೈತಿ,
ಏ ಯಪ್ಪ ದೇವರ, ಕಳ್ಳ ಬಳ್ಳಿ ಕೂಡ್ತೈತೋ ನಾ ಏನಿಲ್ಲ ಅನ್ನಂಗ್ರ ಕೇಳ್ಕೊಡ್ದು ಬಿಡ್ತಾರ ನೋಡಂಗ್ರ ಅವ್ರು. ಇದನ್ನ ನಾನು ಹೇಳ ಮೊದಲು.
ಬಡಸ್ಕೋ ಒಂದ್ಸಲ ಹೋಗಿ, ಏನಾಗಲ್ಲ.
ಹೋಗೋ ಬರ್ತಾರೆ, ಏನಾಯ್ತು ಆಯ್ತು ಹೋಗೇ ಬರ್ತಾರೆ.
ಕೇಳ್ ಬಾ, ಬಡದ್ರಂದ್ರ ಮುಂದೆ ನೋಡೋದ್ ಬೇಡ.
ಯಪ್ಪ ನಿನ್ನ ಯಾಕೆ ಬಿಡ್ತಾರ ಅವ್ರು ಹುಲಿ ಅಂಗದಲ್ಲಿ?
ತೆಪ್ಪ ಎಲ್ಲರೆಲ್ಲ ಕ್ಯಾಟ್ ಮಾತಾಡ್ರಿ, ನಿನ್ನ ಮನೆಗೆ ಬಂದು ಸೊನ್ಕಾನ ಮುರಿತಾನ ನಿನ್ನ.
ಇಲ್ ತಗೋ, ಕೇಳ್ ಬರುನ್ ತಗೋ, ಒಂದ್ಸಲ ಹೋಗಿ ಮಗುಗೋಸ್ಕರ ಒಂದ್.
ನೀನ ಕೇಳ್ತ ನೋಡಿ, ನಾನು ನಿನ್ನ ಕರ್ಕೊಂಡು ಹೋಗ್ಕನ.
ಏ ನಾ ಬರ್ಲ.
ಮತ್ತ ಇದು ಹೆಂಗೆ, ಇದು ಹೆಂಗೆ?
ಏ ಎಲ್ಲಾರು ಕೂಡಿ ಹೋಗೋ ಬರ್ತಾರೆ.
ಏ
ಯಾವ ನೀವು ಹ್ಞೂ ಅಲ್ಲ ಕೇಳಕ್ ಹ್ಞೂರ ಅನ್ನ
ಹಾಂ
ಸುಮ್ನೀರು ಯಪ್ಪ, ಎಲ್ಲಿ ಸುಮ್ನೀರು ಆಕಿ ಕಲ್ತಕ್ಕೆ ಅದಾಳ, ತಗೊಂಡ್ ಕಾಲ್ ಕಲ್ ಮೇಲೆ ಹೊಡಿತಾಳ.
ಅಲ್ಲಿ ಅವ ಕೇಳ್ತಾನ, ನೀವು ಹ್ಞೂರ ಅನ್ನ.
ಸುಮ್ನೀರು ಅವ್ನ ಮುಂದೆ ಹಳೆ ಹೇಳ್ತಾನ
ಎಲ್ಲಿ ಹೊಡಿದಲ್ ತ್ವಾ ನೀವು ಇವಂಗ ಹಲೋ.
ಚಲೋ ಅಡ್ಸಿ ಮಗ ಹಂಗ.
ರೀ ನಾಡು.
ಏ ಅದನ್ನ ಬಿಡ್ರಿ, ಬ್ಯಾರೆದ್ದು ಏನಾರು ನೋಡುನು ಚಲೋ ಅಂದ. ಬಡ್ರು ಹೆಣ್ಣು ಮಾಡ್ಕೊನು. ಯಾಕೆ ಹೇಳ ಕಲ್ತಿದ್ದ ಹೆಣ್ಣುಗಳವ ನಮ್ಗೆ ಹೆಂಗೆ ಇದು ಸೂಟ್ ಅದಾವ ಹೇಳವ?
ಹಾ
ನಮ್ಗೆ ಹೆಂಗೆ ನಾವು ಕುರುಬ್ರ.
ಮತ್ತು ಅವರು ಕುರುಬ್ರಲ್ಲ ಯಪ್ಪ.
ಹಂಗಲ್ಲ, MBBS ಕಲ್ತ ಆಕಿನ ಹಾ ಹ್ಞೂ ಅನ್ಕೋತ ನಿಲ್ದಕ್ಕೇನ
ಆಕಿನೇನು ಆ ಹೂ ಬೇಡ, ಇದೇನು ಕುರಿ ಮಾರಿ ನಡೀತಿದ್ರ ಬಳಕ ಇದ್ದ ದಕ್ಕೆ
ಹ್ಞೂ
ಕುರಿ ಮಾರ್ರೆ ನಿನ್ನ ಮಗನ ಎಲ್ಲೋಲಿ.
ದಬಾಕ ನೀನು ನೆನಪೇನು ಮಾಡೋಣ.
ನನ್ನ ಜೀವ ಇರು ಮಟ ಇವು ಬದುಕು ನನ್ನ ಮನ್ಯಾಗ ಇರ್ಬೇಕವ. ಹೆಸರು ಹಡಿಸಿ ಮಗನ ಕುರಿ ಮಾರ್ನ. ನಿನ್ನ ಮನೆಗೆ ಬಾ, ನಿನ್ನ ಇಲ್ಲೋಳಿ ನಿನ್ನ ತಳಸ್ತಾನ ಬಾ ಮಗಳ ನಿನ್ನ.
ಯಪ್ಪ ಒಮ್ಮೆ ಕೇಳಿ ನೋಡಿ ಅಪ್ಪ.
ಏ ನಡ್ಯಾ,
ರೀ, ನಿಮ್ ಪೆಟ್ಗ ಮ್ಯಾಗ ಉಬ್ಬಾತೈತ್ ನೋಡ್ರಿ ನೆಟ್.
ಪಟ್ಕ ಮ್ಯಾಲ ಉಬ್ಬು ಆತಕ, ತೆಳಗ್ ಸಣ್ಣ ಆಗುವತಕ. ಇದು ಏನಾರು ಇಲ್ಲೋಳ್ಳೆ ಆಕಿನ ಕೇಳಿ ಈಕಿನ ಕೇಳಿ MBBS ಅಂತ ಅಂದ್ರೆ ನಿಮ್ಮನ್ನ ಬಡ್ದೋಗಿದ್ದ.
ಮತ್ತೆ ನಾವು ಮದ್ವಿನ ಮಾಡಂಗಿಲ್ಲ ನೀ?
ಮದ್ವೆ ಮಾಡ್ದಲ್ಲ ಇನ್ನೇನ?
ಮಾಡ್ತೇನಂದಿ ಮಾಡ್ತೇನಂದಿ, ಇಲ್ ತಗೋ ಮಾಡ್ತ.
ಮದ್ವೆ ಮಾಡ್ದಲ್ಲ ಇನ್ನೇ? ಇಲ್ಲ ಮಗನ ಮದ್ವೆ ಯಾರು ಮಾಡೋದಿಲ್ಲ ತಾರೋ?
ಮತ್ತ ಆಕಿ ಕೇಳ ಈಕಿ ಕೇಳ ಅಂದ್ರ ಆಕಿ ಯಾಕ ಈಕಿ ಯಾಕ ಅಂತ ಹೇಳ ಅನ್ನತ್ತಿಯಲ್ಲ.
ಹಂಗಲ್ಲ, ರಗಡಿ ಹೆಣ್ಣದಾವಲ್ಲ, ಮತ್ತೆ ಬ್ಯಾರೆದವ್ರು ಹೇಳ ಆಕಿನ ಬಿಟ್ಟ.
ನೀ ಆಕಿನ ಕೇಳ, ಮತ್ತೆ ಬೇರೆದವ್ರು ಯಾಕೈತಿ?
ಅಕ್ಕೇನು ಚಂದ ಕೈನ ನಿನಗ?
ಚಂದ ಆಳಕ್ಕೆ ನಾನು ಕೇಳಣತ್ತ ನಾನು.
ಹಾಂ ಪದ್ಧತಿ ತರಾವ.
ಹ್ಞೂ.
ನಾ ಹೇಳ್ತೀನಿ ಬಾ ನಾನು ಹೋಗಿ ಕಾಲು ಬೀಳೋರ್ತಿ ಇಬ್ರದ್ದು ಬಡ ಬಡ ಒಟ್ಟು ಮಾಡ್ತೇಳಿ ಮಾಡ್ತಾರ ಅವ್ರು ಏನು ಮಾಡೋದು.
ಹಾಂ ಹೇಳ್ತಾನೆ ಹೋಗವ. ನಿನ್ನ ಜಾಡಿಸ್ತಾನ ಮಗನ, ಅವ ಹೇಳ್ದಂಗೆ ಏನಾರು ಮಾಡಿದಂದ್ರೆ ನಿನ್ನ.
ಹೇಳಿ ಕಾಲು ಬೀಳ್ಬೇಕು ನೀವು.
ಚು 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 ಚು.
ಸುಖದ್ರಪ್ಪ ನಾ ಮಾತಾಡು.
ಏ ಇವ್ ಯಾಕೆ ಬಂದು?
ಕಾಲು ಬೀಳ್ತಾನವ ಅಂದ್ರೆ ಮಾಡ್ತಾನ ಒಟ್ಟ ಬೇಕು.
ಇಲ್ಯಾಕ್ ಬಂದಮ್ಮ?
ಚಲೋ ಐತ್ ಕಳಪ.
ಬೇಕಂದ್ರೆ ಏನಾರು ಮಾಡಿ ಕೇಳ್ಬೇಕನ.
ಅವ್ರು ಹೆಂಗೆ ಮಾತಾಡ್ತಾರ ನೋಡಲ್ಲಿ, ಕುಚ್ಚು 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 ಕಾಕಾ ಮಗ.
ಅವ್ರನ್ನ ಕೇಳಿ ಬಿಡ್ತಾನ, ಹ್ಞೂ ಅನ್ಸೇ ಬಿಡ್ತಾನ.
ರೀ ಅವ್ರ ಹಂಗ ಅದಾರ್ರಿ, ನಾ ಹೇಳಿ ನಿಂಗ.
ಏ ಅವ್ರ ಕಾಕಾಗ ಬುದ್ಧಿಲ್ಲ, ನಿನಗ ಬುದ್ಧಿಲ್ಲ, ಒಂದು ಸ್ವಲ್ಪರ
ಚಾಯ್ಸ್ಕಂದ್ರ ಒಟ್ಟು ಅಪ್ಪನ ಹ್ಞೂ ಅನ್ಸೇ ಬಿಡ್ಬೇಕು.
ಅಂದ್ರೆ ಅವ್ರು ಹ್ಞೂ ಅಂತಾರ ಬಾಯ್.
ಒಟ್ಟು ಹ್ಞೂ ಅನಿಸ್ಬೇಕು ನೀ.
ತಲೆ ಅನ್ನೋದು ಬೇಕು. ಯಾರನ್ನ ಕೇಳಬೇಕು, ಯಾರನ್ನ ಬಿಡಬೇಕು, ಯಾವ ಹೆಣ್ಣು ನಮಗೆ ಇದಾಕೈತಿ ಹೊಂದತೈತಿ ನಮ್ಮ ಮನೆಗೆ ಅಂಥವು ನೋಡ್ಬೇಕು.
ನಿಂದು ಮುಂದೆ ಬಂದಿಂದ
ಏನಾರು ಹುಚ್ಚಿ ಹಂಗೆ ಮಾಡ್ಕೋತ ಕೂತ್ರೆ ಏನಾಕೈತಿ?
ಅಲ್ರಿ ಏನೋ ಸಣ್ಣ ಹುಡುಗ ಆಸೆ ಪಟ್ಟಾನಂತ ಕೇಳೇನ್ ತಗೋ, ಅದಕ್ಕೆ ಯಾಕೆ ಹಿಂಗ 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 ಮಾತಾಡ್ತಿ?
ಸಣ್ಣ ಹುಡುಗ ಆಸೆ ಪಟ್ಟಣ, ಸಣ್ಣ ಹುಡುಗ ಏನು ಬೇಕಾದ್ರೆ ಮುಗಿಲ ಮೇಲೆ ಚಿಕ್ಕಿ ಆಸೆ ಪಡ್ತಾನವ.
ನಮ್ಗೇನ್ ಇರಾರ ಒಂದ್ 10 ಅದಾರೇನ? ಚುಕ್ಕಿ ಆಸೆ ಪಟ್ರೆ ಏನಾತೆ, ಮಿಂಚಿನ ಕೆಚ್ಚುನು.
ನೆಲ್ ಅವ್ನು ಸುರೇಶ್ ಯಾಕೆ ಬರತಾನ ಇಲ್ಲಿ?
ಯಾರಿಗ್ ಗೊತ್ತ ಇಲ್ಲಾಕ್ ಬಂದ್ರಿ ಅಮ್ಮ? ಯಾಕೆ ಬರತ್ತಾರ?
ನಮಸ್ಕಾರ ಕುರುಬಗೌಡ.
ನಮಸ್ಕಾರಪ್ಪ,
ನಮಸ್ಕಾರ ಅಕ್ಕಾರ.
ನಮಸ್ಕಾರ ನಮಸ್ಕಾರಪ್ಪ.
ಆರಾಮದಿಲ್ವ?
ಆರಾಮೈತಿ ಕಾಕ, ಆರಾಮೈತಿ, ಎಲ್ಲ ಆರಾಮೈತಿ ಕಾಕ.
ಹಾಂ, ಮ್ಯಾಳೆಲ್ಲ ಹೆಂಗೈತಿ? ಏನು ಬಿಗಿನೋಪ್ಪ ನಮ್ಮ ಈ ಕಡೆ ಬಂದು ತಿರುಗೋ ಕಡೆ
ನಾನು ಅದ ಅನ್ಕೊಂಡೆ, ಅಲ್ಲಿ ಬರುದ್ ನೋಡಿ ಉಯ್ ದಾರಿ ತಪ್ಪಿ ಈ ಕಡೆ ಬಂದಾನಲ್ಲ ಅಂತಂದ ಯಾಕೋ.
ಏನಿಲ್ಲ ಕಾಕ, ಮೊನ್ನೆ ಓದಿಲ್ಲ 25,000.
ಅವ್ನು ಕೊಡಾಕ ಬಂದೆ.
ಇಲ್ಲ ಕೊಡ್ತನಾ ಕಾಕ, ಅದ್ರ ಮತ್ತೊಂದು ಸ್ವಲ್ಪ ಅಡ್ಚಣೆ ಬಂದೈತಿ ಈಗ, ಇನ್ನೊಂದು 50,000 ರೂಪಾಯಿ ಬೇಕಾಗಿದ್ದು, ಅದಕ್ಕೆ ಬಂದೀನಿ.
ಹಾಂ,
ಯಾರಿಗೆ?
ನಂಗಾರ ಅಕ್ಕಾರ.
ನಿಂಗ?
ಹಾಂ,
ಈಗ ಇಲ್ಲ ನಮ್ ಕಡೆ ರೊಕ್ಕ,
ಹಂಗೆ ಅನ್ಬೇಡ್ರಿ ಅಕ್ಕಾರ.
ಈಗ ಇಲ್ಲ ಈಗ ರೊಕ್ಕ
ಏ ನಿಲ್ಲ, ಏನು ಏನು ಏನಪ್ಪ ಏನಾಗೈತಿ?
ಏನಿಲ್ಲ.
ಏನಿಲ್ಲ ರೀ, ಹುಡುಗ್ರಿ ಸಾಲಿಗೆ ಹೋದಾಗ ರೀ ಮ್ಯಾಗಿಂದ ಬಿದ್ದು ಕಾಲು ಮುರ್ಕೊಂಡೈತೆ ರೀ.
ಹ್ಞೂ
ದವಾಖಾನ್ಯಾಗ ಹೋದ ಅಡ್ಮಿಟ್ ಮಾಡೇನಿ ರೀ.
ಹಾಂ,
50,000 ರೂಪಾಯಿ ತುಂಬಬೇಕಾಗಿತ್ತು ರೀ ಅಲ್ಲಿ.
ಅಲ್ಲೆಲ್ಲಿ ಹೆಂಗೆ ಬತ್ತು ಬೇಬರ್ಸಿ?
ಏನು ಹುಡುಗರು ಹುಡುಗರು ಆಟ ಆಡಾಕ್ತಿದ್ದೋ ರೀ,
ಹಾಂ,
ಒಟ್ಟು ಈಗ ದವಾಖಾನಿಗೆ ಹಾಕ್ಬೇಕಾಗಿತ್ತು ರೀ 50,000 ರೂಪಾಯಿ ರೀ. ನಂಗೆ ನಿಮಿಷ ಯಾರು ಕೊಡಂಗಿಲ್ಲ ರೀ ರೊಕ್ಕ ರೀ ಊರಾಗ.
ಇಲ್ಲಪ್ಪ, ಏನಾರು ಮಾಡಕ್ಕೆ ಬರ್ತದಪ್ಪ, ಯಾಕೆ ನೀ ಟೆನ್ಷನ್ ತಗೋತಿ? ಏನಾರು ಮಾಡಕ್ಕೆ ಬರ್ತದಪ್ಪ.
ಏನ್ರ ಏನ್ ಮಾಡಕ್ ಎಲ್ಲದಾವ್ ರೊಕ್ಕ ಕೊಡಾಕ?
ನೀ ಗಾಪ್ ಕುಂಡ್ರ,
ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ ಅಕ್ಕಾರ.
ನೀ ಗಾಪ್ ಕುಂಡ್ರ, ಗಾಪ್ ಕುಂಡ್ರ ಗ್ಯಾಟ್ ತಗೋತೆ? ಏನು ನಿಮ್ಮ ಅಪ್ಪನ ಮನೆ ತಂದು ಕೊಡತಿ?
ಅಯ್ಯ ರೊಕ್ಕ ಇರ್ಬೇಕೇನ್ ಬೇಡ ಮನ್ಯಾಗ?
ಅದ್ರದ್ದು ಏನಾರ ಮಾಡಾಕ ಬರ್ತೈತೆ, ಪ್ರತಿಯೊಂದಕ್ಕೆ ಒಂದೊಂದು ಹಾದಿರ್ತೈತೆ. ಸೋಮ ಮುಚ್ಕೊಂಡ್ ಕೊಂಡ್ರ.
ಎದಕ್ಕ
ಏನಾರು ಮಾಡಿರಿ ಕಾಕ, ಇದೊಂದು ಸಲ ಕೈ ಹಿಡಿಬೇಕ್ರಿ ನೀವು.
ಏನದು
ಏನು ಕಾಲು ಮುರಿದೈತಿ, ಏನಾಗೈತಿ?
ಎಲ್ಲಿ ಕೊಡಾಕ?
ಕಾಲು ರಾಡ್ ಹಾಕ್ಬೇಕಂದಾರ್ರಿ.
ನಾನು
ಹಿಡ್ಸ್ಕೊಂಡು ಏನು ಬಡ್ರ ಜೀವನದಾಗ ಇರ್ತಾವನು ಇವೆಲ್ಲ. ನಾವನ್ ಹಾಡ್ಡಿ ಒಂದಕ್ಕೆ.
ನಾ ಬರಬಾರ್ದು ಅಂದಿನಿ ನಿಮ್ಮ ತಕ್ಕರಿ, ಯಾರು ಕೊಡಂಗಿಲ್ಲ ರೀ ಊರಾಗ ರೊಕ್ಕ. ನೀವು ಅದಿರಿ.
ನೀನು ಮೊದಲಿನ ಬೇರೆ 6 ತಿಂಗಳಿಂದ 25,000 ಇಸ್ಕೊಂಡು ಹೋಗಿದ್ಲ್ಯಾ ನಿನ್ನ ಮಗಳ ಮದುವೆಗೆ ಅಂತೇಳಿ?
ಹೌದು ರೀ.
ನಿಮ್ಮ ಅಣ್ಣನ ಮಗಳ ಮದುವೆನ?
ಹಾಂ, ಅಣ್ಣನ ಮಗಳ ಮದುವೆ ರೀ.
ಅದ ಕೊಟ್ಟಿಲ್ಲ ಇನ್ನೂ 25,000ನ.
ಹಾಂ, ಅದನ್ನು
ಕೊಟ್ಟಿಲ್ಲ ರೀ ಅಕ್ಕಾರ, ಆದ್ರೆ ಈಗ ಹಿಂಗೆ ಅಡ್ಚಣೆ ಆಗೈತೆ ಅನ್ನ ಬಂದನ್ರಿ ಮಾತ್ರ.
6 ತಿಂಗಳು ಹೋಗಿ 7 ತಿಂಗಳು ಆತು, ಮತ್ತ 50,000 ರೂಪಾಯಿಗೆ ಬಂದಾರ.
ಇನ್ನು ಇದನ್ನ ಓದ್ ಯಾವಾಗ ಕೊಡವ ನೀನು?
6 ವರ್ಷ ಬಿಟ್ಟ.
ಹೊಲ ಇಲ್ಲ, ಮನಿ ಇಲ್ಲ,
ಕೊಡ್ತೀನಿ ರೀ ದುಡ್ದು ಸಾವ್ಕಾರ.
ಏ ಪಿಸರ್ ಮೊಮ್ಮಗನ ಸುಮ್ಕೊಂಡ್ರ ನಿಂದೇನವರ.
ಎಂದ ಯಾವಾಗ ದುಡಿಯವ್ ನೀ? ಹಂಗೆ ಅಲ್ಲಪ್ಪ, ಅವ್ನ್ದು ಏನೈತಿ ಕೊಡ್ತಾನ ರೊಕ್ಕ ಕೊಡಾಕ?
ಹ್ಞೂ, ಹೊಲ ಆಯ್ತು, ಮನಿ ಆಯ್ತು, ಏನ್ ಹಿಂದ್ ಏನಾರ ಆಯ್ತು
ಕೊಡಾಕ ಬಿಡು, ಹೊಲಾರ ಐತಿ, ಮನಿಯಾರ ಐತಿ, ಮಾರ್ರ ಕೊಡ್ತಾನ ಅನ್ನೋದೈತಿ. ಇಲ್ಲ,
ಏಯ್
ಕೊಡಾಕ?
ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ ನೀವು ಎಲ್ಲರೂ.
ಹೊಲ ಮನಿ ಆಸ್ತಿ ಅಂತಸ್ತಿದ್ದವ್ರಿಗೆ ಯಾರು ಬೇಕಾದವ್ರು ರೊಕ್ಕ ಕೊಡ್ತಾರ, ಇಲ್ದವ್ರು ಕೊಡ್ಬೇಕ.
ಇಲ್ಲಾರಿ ಕೊಟ್ರ ವಾಪಸ್ ಕೊಡ್ಬೇಕಲ್ಲ. ಮೊದ್ಲು ಇಸ್ಕೊಂಡ್ ಹೋಗಿದ್ದ ಕೊಟ್ಟಿಲ್ಲ ಇನ್ನೂ ಮಟ ಆದ್ರು. 6 ಹೋಗಿ 7ನೇ ತಿಂಗಳು ಹತ್ತತ್ತ.
ಏಯ್ ಬೆವ್ರು ಸುರಿಸಿದ ಹನಿ ಅದಾವ ಇವು, ವಾಪಸ್ ಕೊಡತಾನವ. ನೀನು ಅದನ್ನ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಈಗ ಬಡ ಮನುಷ್ಯ ಅದಾನ, ಕೂಸಿನ ಕಾಲು ಮುರಿದೈತೆ, ದವಾಖಾನೆಗೆ ಹೋಗ್ದಾನ, ಯಾರು ರೊಕ್ಕ ಕೊಡ್ಲಿಕ್ಕೆ ಅದ್ರ ಗತಿಯೇನ?
ಎಲ್ಲೇ ರೀ? ಅದೆಲ್ಲ ಏನಿಲ್ಲ ರೀ, ರೊಕ್ಕ ಇಕ್ಕ ಇಲ್ಲ ರೀ, ರೊಕ್ಕ ಇಕ್ಕ ಕೊಡಾಕ್ ಹೋಗ್ಬೇಡ್ರಿ ನೀವು.
ಯಾಕಾರ
ಏ ಹೇಳ
ಯಪ್ಪ ಕಾಲ್ಗಿಲ್ ಏನ್ ಹಾಕೋಬೇಡ ನೀ.
ಹಂಗೆ ಅನ್ಬೇಡ್ರಿ ನೀವು.
ಹೇಳ ಹೇಳಗಪ್ಪ,
ಇಲ್ರಿ, ನನ್ನ ಕೂಸಿಗೆ ರೊಕ್ಕ ತುಂಬಲಿಲ್ಲ ಅಂದ್ರೆ ಆಪ್ರೇಷನ್ ಮಾಡಲ್ರಿ ಡಾಕ್ಟ್ರುಗಳು.
ಇಲ್ಲ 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 ಇಲ್ಲ, ರೊಕ್ಕ ಇಲ್ಲ ಈಗ ನನ್ ಕಡೆ.
ನೀ ಅಳಬಾರ್ಗಪ್ಪ, ಅಳಬಾರ್ಗಪ್ಪ.
ಈಗ ಇಂಥವ್ ರೊಕ್ಕ ಕೊಟ್ರೆ ನಮ್ದು ನಾಳೆ ಉಣ್ಗೈತಿ ನಾಕೈತಿ ನೋಡಿ ಜಲಮ್ ನಮ್ಮದ.
ಇನ್ನೂ ಮಗನ್ ಮದ್ವಿ ಮಾಡ್ಬೇಕು, ಇನ್ನೂ ಆಗ್ ಹೋಗು ಕೆಲ್ಸ ಅದಾವು. ಬಂದಾರ್ಗೆಲ್ಲ ಹಿಂಗ್ ಹಿಂಗ್ ಕೊಡ್ತಾರ ನೀವು ರೊಕ್ಕನ.
ನೀ ಆಟ ದೊಡ್ಡ ಮದಿ, ನನಗೆ ಮಾತಾಡೋಟೆ.
ಯಪ್ಪ ಇದ್ದಿದ್ದು ಹೇಳಿನ, ಮತ್ತು ಅವ್ನು ಹೊಳ್ಳಿ ಕೊಡವಲ್ಲ ಬಿಡವಲ್ಲ.
ಹಾಂ, ನನಗೆ ಮಾತಾಡೋಟ್ ದೊಡ್ಡ ಇದೀನಿ.
ನಿಂಗ್ ಮಾತಾಡತ್ತಿಲ್ಲ, ನಂಗ್ ಮಾತಾಡತ್ತಾನ, ನಂಗ್ ಹೇಳ್ತಾನ.
ಯಾರಿಗೆ ನನಗೆ ಮಾತಾಡ್ತಾನವ, ನನ್ನ ಕಡೆ ಬಟ್ ಮಾಡತಾನ, ಬಟ್ ಮಾಡ್ರೆ ಬಟ್ಟ ಕಡಿತಾನ ಮಗನ.
ಈಗ ಕೊಡಾಕ ರಾಕಿಲ್ಲ ನಾನು ಹೇಳಿನ.
ಕೊಡಾಕ ರೊಕ್ಕ ಇಲ್ಲನ, ಕೊಡಾಕ ರೊಕ್ಕ ಇಲ್ಲ ಅಂದ್ರೆ ಏನ? ಇದ್ದವ್ರಿಗೆ ಯಾವ ಬೇಕಾದ ಕೊಡ್ತಾನ ತಮ್ಮ, ಇಲ್ದವ್ರು ಕೊಡ್ಬೇಕ, ಅದ ಪುಣ್ಯದ ಕೆಲಸ.
ನೀ ಪುಣ್ಯ ಮಾಡ್ಕೊತ ಹೋಗಂಗಾರ ನಾಳೆ ನಮ್ದು ಹಂಗೆ ಅವನಗೈತಿ ಆಗಬಾರ್ದು.
ಈಗ 200-300 ಕುರಿ ಅದಾವ, ಎಲ್ಲ ಸಡದ್ರೆ ಇಲ್ಲೇ ಬಿಟ್ಟು ಹೋಕೋ ಎಲ್ಲ ಇವನ
ಇರೋ ತಕಾರ ಬೇಕ
ಇರ್ತಕ್ಕ ಬೇಕ. ನನಗೂ ಗೊತ್ತೈತಿ ಎಲ್ಲ ಅದ. ನಿನ್ನಿಂದ ಕೇಳಿ ತಿಳ್ಕೊಟ್ಟ ನಾ ಹುಚ್ಚುಳಿ ಮಗ ಅಲ್ಲ. 12ನೇಂತೆ ಕಲ್ತಿ ಮಗನ, ನಾ 5ನೇಂತೆ ಕಲ್ತೇನೆ, ನಾನಟ್ಟು ಬರೀನಿ, ನಾ ಬರ್ದಟ್ಟು ಗೊತ್ತಾಕೈತಿ. ಹೆಸರು ಹಡ್ಸಿ ಮಗನ, ಏನು ದೊಡ್ಡ ಈಗ ಬಂದ
ನಾ 7ನೇ ಕಲ್ತೇನೆ.
ಅದಕ್ಕಾಗೆ ತೊಳ್ಯಾತಿ.
ಕಾಕ ಏನಾರ ಮಾಡ್ರಿ, ಒಟ್ಟು 50,000 ರೂಪಾಯಿ ಕೊಡ್ರಿ ನಂಗೆ.
ಮುಂದಿನ ವಾರದಾಗ ಬಾಪ ನೋಡು ನನ್.
ಅಕ್ಕಾರ ದವಾಖಾನಿಗೆ ತುಂಬಬೇಕಾಗಿತ್ತು ಈಗ.
ಏನು
ಏನ
ಈ ಮನ್ಯಾಗ ನಾ ಹಿರಿಯನು, ನೀವು ಹಿರಿಯರು ಒಂದು ತಿಳಿಯತ್ ನನಗೆ.
ನೋಡ್ರಿ, ಎಲ್ಲಾ ವ್ಯವಹಾರ ಮಾಡಾಕ ನೀವ್ ಹಿರಿಯ, ರೊಕ್ಕ ಕೊಡು ತಗೋದ್ರಾಗ ನಾ ಹಿರಿಯರ ಅದೇವಿ. ಹೌದು.
ನಮ್ಗೆ ಏನಿಲ್ಲಪ್ಪ, ಹಿರಿಯ ನೀನದಿಕ್ರೆ ನಮಗೇನು ಚಿಂತೆ ಐತಿ? ಇಂಥವ್ರು ಕೊಟ್ಟ ನಮ್ಮನ್ನ ಮಂದಿಯಲ್ಲಿ ಚಾಕ್ರಿ ಇಟ್ಟೇನ್ಯ, ನಮಗೆ ಅದು ಐತೈತೆ.
ಮತ್ ವಾಪಸ್ ಕೊಡು ಕೆಪಾಸಿಟಿ ಬೇಕಲ್ರಿ. ನೀಗ್ ಬೇಕಲ್ಲ ಅವ್ರ ಕೈಯಿಂದ. 25,000 ರೂಪಾಯಿಗೆ 7 ತಿಂಗಳು ಮಾಡಿದ್ರ ಅವ್ರ, ಇನ್ 50,000 ರೂಪಾಯಿ ತಂದ್ರ 7 ವರ್ಷ ಮಾಡ್ತಾನಮ್ಮ.
ಏಯ್ ಪಿಸರ್ ಹಡಿಸಿ ಮಗನ, ನಿಮ್ಮ ಅಜ್ಜ ಇಲ್ಲೋಡ್ಲಿ 600 ಕುರಿಯಿದ್ದು ಅವನ್ನೆಲ್ಲ ಮಾರಿ ಕೈಯಾಗ ಪಟ್ಟಿ ಕೊಟ್ಟು ಹೋಗಿದ್ ನನಗೆ. ಅಂತ ಹೇಳಿದಾಗ ನಾ ಹೆಂಗೆ ಇವನ್ ಹಿಡಿಯಾತನ್ಲ ಹಂಗೆ ನಾನೊಬ್ಬ ಹಿಡದ ಅಣ್ಣನ ದೇವ್ರ ಇಷ್ಟು ಇಂಥ ಬದುಕಾಗ್ಯಾವ ನಮ್ಮ ಮನ್ಯಾಗ.
ಈಗ ನಿನ್ನ ಬಿಡ್ದತ್ತೇಳಿ ಹಿಂಗೆ ಎಲ್ಲಾರು ಹಿಡ್ಕೊತ ಹೋಗ್ಬಿಡವ.
ಏ ನಾ ಹಿಡ್ಯಾವ, ನಾ ಇರ್ತಕ ಹಿಡ್ಯಾವ ನೋಡ, ನಾ ಮನ್ಯಾಗ ಇರಂದ್ರೆ ಇರ್ತಾನ, ಇದ್ರ ಹೊಕ್ಕನ.
ನಮ್ಮನ್ನ ಬಿಟ್ಟೇನ್ಯ, ಅವ್ವನ ನನ್ನ ಬಿಟ್ಟೇನ್ಯ.
ಏನ ಅಂತ ಮನುಷ್ಯ ಅಲ್ವನ?
ಯಪ್ಪ, ನಮ್ಮ ಅಣ್ಣ ಹೇಳ್ದಂಗೆ ಕೇಳುವಪ್ಪ. ಏನ ಒಂದು ಮಾತು ನೋಡಿ ನಾನು
ಇಲ್ಲಿ ರಾಕ್ ಇಲ್ಲ ಏನಿಲ್ಲ,
ಹಾಂ
ಅವ್ರಿಗೆ ರೊಕ್ಕ ಕೊಡುನು,
ಮತ್ತೆ ಕೊಡ್ತಾನ ಆತಾನ.
ಹಾಂ
ಅವ್ರ ಆರಾಮಾದ್ಬೇಕ, ಕುರಿಯಾಗ ಬರ್ಬೇಕಂತ ಒಂದು 6 ತಿಂಗಳ ನಮ್ಮ ಕುರಿ ಕಾದು ಮುಡ್ಸೋರಕ್ಕೆ.
ಹಾ, ಅಷ್ಟ್ ಮಾಡಂತೇಳ.
ಬರ್ತಾನ ಅವ, ಬರ್ತಾನ ಅವ. ನಿಯತ್ತಿನ ಮನುಷ್ಯ ಅದಾನ. ಇಲ್ದ್ರ ನಿಯತ್ ಇರ್ಲಿಕ್ಕ ತಮ್ಮ ನನ್ನ ಕಡೆ ಇಲ್ಲ, ನನ್ನ ಹೆಂಡತಿ ಬೈತಾಳೋ ಬೇಕಾದ್ರೆ ನನ್ನ ತಮ್ಮ ಬೈತಾನೋ ಅಂತೇಳಿ ಕಳಿಸ್ತೀನಿ ಅವಾಗ. ಅವ ನಿಯತ್ತಿನ ಮನುಷ್ಯ ಅದಾನ, ಒಳ್ಳೆ ಮನುಷ್ಯ ಅದಾನ, ಸರಣ ಸಂಪ್ರದಾಯದಾಗ ಎದ್ದಾನ ಅದಾನ ಅವ.
ಏನು ರೊಕ್ಕ ಇಂಥ ಕಷ್ಟ ಕಾಲ ಕೊಡುನು.
ಎಲ್ಲಿ ಎಲ್ಲಾರ್ಗೂ ಏನಾರು ಮಾತಾಡಬಾರ್ದ. ಹಂಗಲ್ವೋ, ಈ ಮಣ್ಣ ಈ ಹೆಂಡಿ ಒಂದ.
ಹಿಂಗ ಇದ್ದಿದ್ದನ್ನ ಎಲ್ಲಾ ದಾನಸೂರ್ ಕರುಣಾಮಯಿ ಆಗಿ ಎಲ್ಲಾ ಇದ್ದಿದ್ದೆಲ್ಲಾ ಮಾರಾಕತ್ತಿದೀನಿ.
ಏನು
ಏಯ್ ಮನಿ ಬಿಟ್ಟ ಹೊಕ್ಕನ ಏನಾರ ಅಂದ್ರ ಮನಿ ಬಿಟ್ಟ ಹೊಕ್ಕನ ಎಣ್ಣೆ.
ಯಾಕ್ ಮನಿ ಬಿಟ್ಟು ಹೋಗ್ತೀಯ? ಸುಮ್ ಕುದ್ರ ನೀವ.
ಅಕ್ಕಾರ ನಿಮ್ಮ ರೊಕ್ಕ ನಾ ಮುನ್ಸ್ಕೊಂಗಿಲ್ಲ ರೀ.
ಹೇಳಪ್ಪ.
ನಾ ಆದ್ರೆ ದುಡಿದು ಮುಟ್ಟಿಸ್ತೀನಿ ರೀ, ಇಲ್ಲ ಲಾಸ್ಟ್ ನಿಮ್ಮ ಚಾಕ್ರಿ ಬಂದು ಇರ್ತೀನಿ ರೀ. ನೀವು ಅಟ್ಟೆ ವಿಚಾರ ಮಾಡಬೇಡ್ರಿ. ಈಗ
ಅಲ್ಲೋಪ, ಮೊನ್ನೆ 25,000 ಇಸ್ಕೊಂಡ್ ಹೋಗುವಾಗ ಇದ ಮಾತ ಹೇಳಿದ್ದೀನಿ 3 ತಿಂಗಳ ಹಿಂದೆ.
ಈ
6 ಈಗ ಮತ್ 7ನೇ ತಿಂಗಳು ಚಾಲೂ ಆತ.
ಸೌಕಾರ ಹೊಡಿಬೇಡ ಬಿಡ್ರಿ. ಅವ್ರು ಕೇಳೋದು ತಪ್ಪಿಲ್ಲ ರೀ ಸೌಕಾರ. ಅವ ರೊಕ್ಕ ಕೊಟ್ಟಿಲ್ಲ ಇನ್ನು ಹೆಂಗೆ ಕೊಡ್ತಾರಂತ ಕೇಳಾಕ್ತಾರೆ ಅವ್ರು. ನಾ ದುಡಿದು ಮುಟ್ಟಿಸ್ತೀನಿ ರೀ ಅಕ್ಕ.
ಈಗ ನಾ ಬರೋ ರಾಕಕ್ಕಾಗಿ ನಾವು ಬಡ್ಸ್ಕೋದ.
ಏಯ್ ನಿಮ್ಮ ಅವ್ವನ ಕರ್ಕೊಂಡು ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡ, ಮೊದಲು ಜಾಗ ಖಾಲಿ ಮಾಡ.
ಈಗ ನಾವಾರ ಏನು ಹೇಳಿದೆವಪ್ಪ, ಅವ್ನ್ದು ಏನೂ ಇಲ್ಲ ಅಂತ ಕೊಡ್ಬೇಡ ಅಂತ ಹೇಳತ್ತಲ್ಲ ನಾವು. ಇಲ್ಲಾಂದ್ರೆ ಕಾಕ ಹೇಳ್ದಂಗಾರ ಮಾಡಿಬಿಡ ಕುರಿ ಮೇಸಾಕ.
ಏನು ಮಾಡೋದು? ಅವ್ ಕುರಿ ಮೇಯ್ಸರ್ ಮುಟ್ಟಿಸ್ತಾನೋ ಏನಾರು ಮಾಡಿ ಮುಟ್ಟಿಸ್ತಾನೋ ಮುಂದೆ. ಈಗ ಸದ್ಯ ಅವಾಗ ತ್ರಾಸ ಐತಿ. ಆ ತ್ರಾಸ್ನ್ಯಾಗ ನಾವು ಹಿಡ್ಲಿಕ್ಕ ನಾವು ಮನುಷ್ಯರಲ್ಲೋ, ದನ್ಸುಳ್ ಮಕ್ಳಕ್ಕು.
ಈಗ ಹೇಳ್ದ ಕೊಟ್ಟು ಬಿಡಪ್ಪ, ರೊಕ್ಕ ಕೊಟ್ಟು ಬಿಡು.
ದನ್ಸುಳ್ ಮಕ್ಳು ಮುಂದಿಂದ ಯಾವ ಬರಲಾನು ನಾನು ಮನೆಗೆ ಹೋಗಿ ಹತ್ತನೋ ಗ್ಯಾರಂಟಿ ಇಲ್ಲ. ಮುಂದಿಂದ ಹೇಳ್ತೇನೆ ನನಗೆ ದೊಡ್ಡ ಶಾನೆ ಆಗತ್ತೇನ.
ಏ ಏನ ನನ್ನ ಮಗನ ದವಾಖಾನಿಂದ ಕರ್ಕೊಂಡು ಬಂದ್ಬೇಕು. ನಿಮ್ಮ ಕುರಿಯಾಗ ಬಾ ಅಂದ್ರೆ ಬರ್ತೀನಿ, ಆದ್ರೆ ಇಲ್ಲ ದುಡಿದು ಕೊಡಂದ್ರೆ ದುಡಿದು ಕೊಡ್ತೀನಿ. ಈಗ ಇಲ್ಲ ಅನ್ಬೇಡ್ರಿ ನಾ ಎಲ್ಲಾರು ಕೂಡಿ ಪಾಪ ಸಾವ್ಕಾರ ಕೊಡ್ತಾನಂದು ಇಲ್ಲಿ ತನಕ ಬಂದೇನಿ. ಸಾವ್ಕಾರ ಚಲೋ ಅದಾನಂದ ಕೇಳೋದ್ನ, ನೀವು ಕೆಟ್ಟ ಆಗ್ಬೇಡ್ರಿ ದಯವಿಟ್ಟು. ಇದು ನಿಮ್ಮ ಕಾಲು ಬಿದ್ದು ಬೇಡ್ತೀನಿ.
ಏಯ್ ಹೇಳೋ ನೀನ, ಹೇಳ
ನೀ ಹೇಳಪ್ಪ ಹೇಳು.
ನನ್ನ ಮಗ ದವಾಖಾನ್ಯಾಗ ಐತ್ರಿ.
ಹೇಳ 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 ಹೇಳ.
ಎಲ್ಲಿ ಎಲ್ಲಿ ಹೇಳು, ಎಲ್ಲಿ ಹೇಳು.
ನೀ ಏನು ಅಂಜಾಕ ಹೋಗ್ಬೇಡಕಪ್ಪ. ಈ ಮಕ್ಳು ಏನು ಜಿಗದಾಡ್ರು ಸೆಟದಾಡ್ರು ನಾ ಕೇಳಂಗಿಲ್ಲ. ನಿನಗೆ 50,000 ರೂಪಾಯಿ ಬೇಕಲ್ಲೋ, ನಿನಗೆ ನಾ ಕೊಡ್ತಾನೆ, ಮುಗಿದು ಹೊತ್ತು ಕೆಲಸ ಇಷ್ಟ. ಅಳ್ಕೋತ್ಕೊಂಡ್ರೆ ನೀವು ಹುಚ್ಚರಂಗ.
ಏನ್ರ ಮಾಡ್ಕೊಂತ ಹಾಳಾಗಿ ಹೋಗ್ ಹೋಗ್ ಏನ್ರ ಮಾಡ್ಕೊಂತ ಹೋಗ್.
ಏ ಹೋಗ ಕುರಿ ಹಿಡಿಯೋಗ ನಡೆ, ಏ ನಡಿ, ನಿನ್ನ ಕುರಿ ಹಿಡಿಯೋಗ ನಡಿ. ಈಗ ಅವನ ಪರಿಸ್ಥಿತಿ ಸರಿ ಇಲ್ಲ.
ಹ್ಞೂ
ಇಂಥದ್ರಾಗ ನಾವು ನೋಡ್ಲಿಕ್ಕ ದೇವ್ರು ನಮ್ಮನ್ನ ಮೆಚ್ಚಂಗಿಲ್ಲ ತಮ್ಮ.
ಕೊಡ್ನು ಕೊಡ್ನು.
ಹಾಂ ಮತ್ತೆ ಏನಾರು ಹುಚ್ಚರಂಗ ಇವ ಇವಕ್ಕೆ ಏನು ಇಲ್ಲೊಳ್ಳಿ ನೋವು ಆಪತ್ತ ಬಂದಿಲ್ಲ ಇವ್ರಿಗೆ ಮಕ್ಕಳಿಗೆ.
ಪುಣ್ಯದ ಕೆಲಸ ಮಾಡ್ರೆ ನಮಗೆ ದೇವ್ರ. ಏ ಅವ್ರಿಗೆ ಅವ್ರಿಗೆ
ಆರಾಮ್ ಸಿರಿ ಇವ್ರನ್ನ ಇಲ್ಲೊಳ್ಳಿ ಬೆಳೆಸ್ಕೊತ ಬಂದಾನೆ.
ಒಬ್ರು ಕಷ್ಟ ಕಾಲದಾಗ ಆದ್ರೆ ನಮಗೂ ದೇವ್ರ ನಿಲ್ತಾನಪ್ಪ.
ಹಾಂ ಏನ ಇದ್ದಾವ ಯಾವ ಬೇಕಾದವ ಕೊಡ್ತಾನೋ, ಭೂಮಿ ಸೀಮಿ ರೊಕ್ಕ ರೂಪಾಯಿ ಇದ್ದಾವ ಯಾವ ಬೇಕಾದವ ರೊಕ್ಕ ಕೊಡ್ತಾನ, ಇಲ್ದವ್ರು ಕೊಡ್ಬೇಕು.
ಕೊಡ್ನು.
ಅವ ಸೂರ್ ಮಗ
ಅವ್ನು ಬಂದು ದುಡಿಸ್ ಮುಡಿಸ್ತಾನತನ ಕುರಿಯಾಗ ಬಂದ
ಮತ್ತೆ ಪಾಪ ಅನ್ನತೈತದ, ಏನಾಗೋದೈತಿ?
ಕೊಟ್ಟು.
ಕೆಟ್ಟ ವಿಚಾರ ಮಾಡ್ನು.
ಹ್ಞೂ
ಅವಾಗ ಆಗಲ್ಲಿಲ್ಲ ಅಂದ್ರು ಏನಾರ ಆಗೋತಕ್ಕ ದೇವ್ರು ಎಲ್ಲರೂ ಕೊಡ್ತಾನೋ.
ದೇವ್ರು ಕೊಡ್ತಾನ ಇದೆ
ಮಾತ ಭಗವಂತ ಕೊಡವಿದ್ರ ಅವನ ಕೈ ಕಿರ್ದೈತನ, ಕೊಡವನ ಕೈ ಕಿರ್ದೈತನ.
ಬಂದು ಯಾಕೆ ಕೊಡ್ತಾನೆ ಕೊಡು.
ಹಾಂ ಮತ್ತೆ ಹುಚ್ಚ ನಂಗೆ ಏನಾರ ಒಂದು ಮಾತಾಡ್ಕೊ. ಈಗ ಮನ್ ಟೆಗರ ಹಾಕಿದ್ದಪ್ಪ ಇದಕ್ಕೆ ನಿಪ್ಪಾನಿ 1 ನಂಬರ್ ಬತ್ತ ಬಂದಲ್ಲ ಎಷ್ಟು 70-80 ಸಾವಿರ ರೂಪಾಯಿ ಇದ್ದ ಇದನ್ನು ಕೊಟ್ರೆ ಏನು ಕೊಟ್ರಲ್ಲ, ಡಾಲ್ ಕೊಟ್ರೆ ಇದನ್ನು ಹಾಂ HF deluxe ಮತ್ತು ದೇವ್ರು ಕೊಟ್ಟಿಲ್ಲ.
ದಾಲ್ ಕೊಟ್ರಪ್ಪ ಪಟ ಪಾಟಿ ಮಾಡಿದ್ರಿ. HF
ಇಂಥದ್ರಾಗ ಏನಾರು ಮಾಡ್ತಾನೆ ಭಗವಂತ.
ಕೊಡ್ತಾನೆ. ಒಂದು ಕಡೆ ನಾವು ಸಹಾಯ ಮಾಡ್ರೆ ದೇವ್ರು ನಮಗೆ ಸಹಾಯ ಮಾಡ್ತಾನೆ.
ಅದು ಕೊಟ್ಟ ಅದಕ್ಕೆ ಜನರಲ್ ನಾಲೆಜ್ ಇಲ್ಲ ಅವನವನು ಹೆಂಗಸರಿಗೆ ಅವನವನು
ಓಣಿ ಮಗ ಹಂಗೆ ಅದ.
ಹೌದು, ನಿಮಗ ಐತಿಲ್ಲ.
ಏನು ಬಾ, ಏನು ಬಾ, ಏನು ಬಾ.
ನೀ ಸುಮಾರು ಕೊಂಡ್ಯಾವ, ಅವ್ನು ಕೊಡೋ ಲೆಕ್ಕದಾಗ ಅದಾನ ಕೊಂಡವ.
ನೋಡ್ತಮ್ಮ, ನನ್ನ ಹೆಂಡತಿ ನನ್ನ ಮಗ ಮಾತಾಡಿದ ತಲೆ ಹಾಕೋಬೇಡ.
ಇಲ್ಲ ಸಾವ್ಕಾರ.
ಅದು ಎಷ್ಟು ಖರ್ಚು ಬರ್ತೈತಿ ಬರಲಿ, ನೀವು ಒಟ್ಟ ಟೆನ್ಷನ್ ತಗೋಕೆ ಹೋಗ್ಬೇಡ.
ಹ್ಞೂ ಹ್ಞೂ
ಏನ ಒಟ್ಟ ಇಂದ ಏನು ಮಾಡೋದು? ಈಗ ಹಾಕಿದೆ ಎಲ್ಲಿ
ಹಾಂ, ದವಾಖಾನಿಗೆ ಹೋದ ಹಾಕೇನಿ ರೀ.
ದವಾಖಾನೆ ಹಾಕಿದೆ? ಅಲ್ಲಿ ಯಾರ್ದಾರ ಹುಡುಗನ ತೆಕ ಅದಾವ ಹುಡುಗ ಒಂದು ಸ್ವಲ್ಪ ಮಾತಾಡ್ತೈತಿಲೋ?
ಅದಾರ ನಮ್ಮಕ್ಕೆ ಅದಾರ. ಹಾಂ ರೀ. ಏ ಮಾತಾಡ್ತಾನೆ ರೀ.
ಹಾಂ, ಏನು ಕಾಲು ಮುರಿದೈತಿ ಏನಾಗೈತೆ?
ಕಾಲು ರೀ ಇಲ್ಲಿ ಕಟ್ ಆಗೈತೆ ರೀ, ರಾಡ್ ಹಾಕ್ಬೇಕಂದಾರ ರೀ.
ಹಾಂ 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 ನೀವು ಒಟ್ಟ ಅಂಜಾಕೆ ಹೋಗ್ಬೇಡ. 50 ಬಿಟ್ಟು ಅದು 1 ಲಕ್ಷ ಬರಲಿ, ನೀ ಚಿಂತೆ ಮಾಡಕ್ಕೆ ಹೋಗ್ಬೇಡ. ಆದ್ರೆ ನಾ ಹುಡುಗ ಆರಾಮ ಆದ್ಬೇಕು, ಒಂದು ಸ್ವಲ್ಪ ಬರ್ತ ಬಾ. ಯಾಕಂದ್ರೆ ಇವು ಹಿಂದಿಡಿಸಿ ಎತ್ತರ ಮಾತಾಡಕ್ಕೆ ಹತ್ತಾವ.
ಇಲ್ಲ ರೀ ಸಾವ್ಕಾರ.
ಹಾಂ, ಜೀವನ ಹೆಂಗೆ ನಡ್ಸ್ಬೇಕಂದ್ರೆ ಮನುಷ್ಯ ಯಾರಿಗೂ ತ್ರಾಸಾಗಿರ್ಬಾರ್ದು, ನಮಗೆ ಸುಖ ಆಗಿರ್ಬೇಕು, ಹಂಗೆ ಜೀವನ ನಡ್ಸ್ಬೇಕು.
ಹ್ಞೂ, ಹರ್ಯಾಗ ಬಂದು ಒಯ್ಲಲ್ಲ ಏನಾರಕ್ಕ ಹರ್ಯಾಗ ಬಾಪ.
ಹ್ಞೂ, ನಾಳೆ ನಾಳೆ ಬಾ, ನಾಳೆ ಬಂದು ರೊಕ್ಕ ಒಯ್. ನೀನು ಒಂದು ಕೆಲಸ ಮಾಡು, ಮನೆಗೆ ಬರಬೇಡ, ಮಾತು ಒದರಾಡ್ ಕೂತ್ಕೊಂಡಿರ್ತಾವ.
ಹಾಂ
ಒಂದು ಕೆಲಸ ಮಾಡಿ, ನಾನು ಅಲ್ಲಿ ನಿಮ್ಮ ಮನೆಗೆ ಬರ್ತಾನೆ,
ಹಾಂ ರೀ.
ಹ್ಞೂ,
ಬರ್ತನೋ ಅಲ್ಲಿ ತಮ್ಮ ಇದು ಮೊನ್ನೆ ಇದನ್ನ ಮಾಡಿ ಡಿಪಾಸಿಟ್ ಇಟ್ಟಿದ್ದು, ಹಾಂ ಅವನ ತಗೊಂಬಂದು ನನಗೆ ಕೊಡ.
ಬ್ಯಾಂಕಿನಾಗ ಅದಾವ ತಕೊಂಬರ್ತೀನಿ ನಾನು. ಹ್ಞೂ,
ಆ ಹಿಡ್ಮಕ್ಳು ಹೇಳಬೇಡ, ಆಕಿ ಹೇಳಬೇಡ, ನಿಮ್ಮ ವೈನಿಗೆ ಹೇಳಬೇಡ, ತಗೊಂಬಂದು ಕೊಡು, ರೊಕ್ಕ ಕೊಟ್ಬಿಡು.
ಏ ಹೇಳೋದಿಲ್ಲ ಅವ್ರಿಗೆ, ಹೇಳೋಂಗಿಲ್ಲ. ನಾಳೆ ಬಂದು ಒಯ್ಯಪ್ಪ ನೀನು ಕೊಡ್ತು.
ಈಗ ಒಂದು ಕೆಲಸ ಮಾಡು, ಅವ್ರು ಕೊಡೋದು ಸುಳ್ಳು ಮಾಡಿದಕ್ಕೆ ಹೇಳಿಬಿಟ್ಟು
ಹ್ಞೂ, ಅರ್ಥ ಆಯ್ತಾ? ಮತ್ತು ಅವ್ರು ಜಗಳ ಆಡ್ಕೊತ ಕುಂತಾರ ಹಂಗೆ.
ನೀ ಒಡೆ ಚಿಂತೆ ಮಾಡ್ಬೇಡ. ಏ ಇರ್ಲಿ ಬಿಡ, ಹೊರಗೆ ಹೊರಗೆ
ಏ ಬೇಡ ಬೇಡ ಬೇಡ, ಏ ಬೇಡ ಬೇಡ.
ದೇವರಾಜ ನೀ ನನ್ನ ಕಾಲಿಗೆ
ಅಲ್ಲಲ್ಲ, ಏನು ಹಂಗೆಲ್ಲ ಮಾಡೋಂಗಿಲ್ಲ.
ಮನುಷ್ಯ ಮನುಷ್ಯ ಆಗ್ಬೇಕಪ್ಪ.
ಮನುಷ್ಯಾಗ ಮನುಷ್ಯ ಆಗ್ಬೇಕು. ಹುಚ್ಚರಾಟೈತೇನ ಏನಾರ ಒಂದು.
ಬರ್ತೀನಿ ಕಾಕ.
ಹೋಗಿ ಹೋಗಿ ಹೋಗಿ. ಏ ಬರ ಇಲ್ಲಿ, ನೀ ಹೇಳ್ದಂಗೆ ಮಾಡಿನಾಳ, ಕೊಡೋದು ಸುಳ್ಳು ಮಾಡಿ ಅವ ಇಲ್ದಾನ.
ಹೇಳ್ರಿ, ಏನ್ ಮಾಡಿದೆ?
ಏ ಬರ ಇಲ್ಲಿ,
ಏ ಬಾ ಅಪ್ಪಾಜಿ, ಇಲ್ಲ
ಏ ಹೊಡಿಯೋ ಅಲ್ಲಿ ಗೊಂಜಾಳ ಹೋಕ್ಕವು.
ಹೊಡ್ಯಾತಾರ ಹೊಡ್ಯಾತಾರ, ಸುಖಾಶ್ ಹೇಳಿ ಅದನ್ನ, ಸುಖಾಶ್ ಹೇಳ, ಹಂಗ್ಯಾಕ ಚೀರ್ತಿ?
ಬೇರೆ ಗೊಂಜಾಳ ಅದಾವ, ಹಕ್ಲ ಮೇಸ ಕೊಟ್ಟಿರ್ತಾರೆ ಇಲ್ಲೋಲೆ, ಅದನ್ನ ಹುಚ್ಚರಾಟೈತೇನ ಏನಾರ ಒಂದು ಮಾಡ್ಕೊ ಕೂತ್ರ.
ಇಲ್ ತಗೋ, ಏನಾಗಲ್ಲ.
ಹೇಳಪ್ಪ.
ಅದ ಕೊಡ ಸುಳ್ಳು ಮಾಡಿನಾಳ, ನೀವು ಹೇಳಿರಲ್ಲ ರೊಕ್ಕ.
ಚಲೋ ಮಾಡಿದ್ ನೋಡಿದನು.
ಹಾಂ, ಕೊಡ ಸುಳ್ಳು ಮಾಡಿ
ನಾ ಎಲ್ಲಿ?
ಎಲ್ಲಿ ಅವ ಇನ್ನು 25,000 ಬರ್ತಾವಲ್ಲ, ಆಮೇಲೆ ನಮಗೆ ಚಿಂತೆ ಇದೈತಿ ಇನ್ನು.
ಅದ್ರದ್ದು ಏನಾರ ಇರುವತಕ ಕೊಡ ಸುಳ್ಳು ಮಾಡಿದೇನು ರೊಕ್ಕ, ಅದ್ರಿಂದ ನೀವು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ನಿಮ್ಮ ದಂಧೆಗೆ ನೀವು ಮಾಡೋಗ್ರಿ.
ಹ್ಮ್ ಹಾ, ಅದ ಅಂದಿರಿ ನಾ ಮತ್ತೆ 50,000 75,000 ಆಗ್ತಿತ್ತು, ಒದ್ದಾಡ್ಬೇಕಾಗ್ತಿತ್ತು ನಾವು. ಅದ 50,000 ರೂಪಾಯ್ದಾಗ ಮತ್ತೆ ಒಂದು ತೊಲಿ ಬಂಗಾರ ಬರ್ತಿತ್ತು ನನ್ನ ಮಗಳಿಗೆ.
ಹ್ಞೂ, ಬಂಗಾರ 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 50,000ದಾಗ ತೊಲಿ ಬರಂಗಿಲ್ಲ, ಈಗ 84,000 ಆಗೈತಿ.
ಇನ್ನು 30,000 ಹಾಕಿರ ಬರ್ತಿತ್ತಲ್ಲ.
ಹಾಂ,
ಮದ್ವಿ ವಯಸ್ಸಿಗೆ ಬಂದು ನಾನು ಮೊದ್ಲು ಮದ್ವೆ ಮಾಡೋಣ ಬಾ ಯಪ್ಪಿ ಬಾ, ಕೊಡುದಿಲ್ಲಪ್ಪ.
ಏಯ್ ನಿಮ್ಮ ಅಪ್ಪನ ಮನಿಂದ ನೀನು ತರುತ್ನಾಗ ನಿಲ್ಲೊಳ್ಳೆ ನನಗೆ ಏನು ಇಲ್ಲ, ಒಂದು ಕಂಬಳಿ ಸುದಕ್ಕೆ ರೊಕ್ಕ ಕೊಟ್ಟಿರ್ಕಿಲ್ಲ ಅವ.
ಅದ್ ನೀ ಹೇಳತ್ತಿಲ್ಲ, ಅದು ಬಾಳ ಹಳೆ ಕಾಲ, ಈಗ ಇದು ಹೊಸ ಕಾಲ.
ಹಾಂ ಇಲ್ಲ,
ನಾ ಬಂದ್ಮ್ಯಾಗ ಇಷ್ಟೆಲ್ಲ ಐತಿ. ನನ್ ಗಂಡನ ಮನೆ ಸಾವ್ಕಾರದೈತೆ ಅಂತ ಗೊತ್ತಿತ್ತು ನನಗ.
ಮತ್ತು ಇನ್ನೊಂದು ಹೇಳ್ತಾನೆ, ಅವಾಗ ಕೊಡೋದ ನಾ ಬ್ಯಾಡ ಅಂತೇಳಿ ಕಳಿಸಿದು ತಮ್ಮ ನಾನು ಕೂಡಿ.
ಹ್ಮ್ ಹ್ಮ್
ನೀವೇನು ಮಾಡ್ರಿ, ಇನ್ನೇಮೆ ಅಂಥವ್ರಿಗೆ ನಾವು ರೊಕ್ಕನ ಕೊಡಂಗಿಲ್ಲ.
ಹ್ಮ್
ನಿಮ್ಮ ದಂಧೆಗರೆ ನೀವು ಚಂದಂಗೆ ಮಾಡ್ಕೊರಿ.
ನಮ್ಮ ದಂಧೆಗೆ ನಾವು ಚೆನ್ನಾಗಿ ಮಾಡ್ಕೋತ, ನೀ ಅಂಥವ್ರಿಗೆ
ಮಾಡ್ಕೊ
ಹಾ
ರೊಕ್ಕ ಒಟ್ಟ ಕೊಡ್ಬೇಡ.
ಕೊಡೋದಿಲ್ಲ ಅಂಥವ್ರಿಗೆ ರೊಕ್ಕನೂ ಕೊಡೋದಿಲ್ಲ.
ಕೊಡ್ಬೇಡ.
ಆಕೇನು MBBS ಹುಡುಗಿನ ಕೇಳನತ್ತಿಲ್ಲ, ಅದನ್ನು ಕೇಳೋದಿಲ್ಲ.
ಏ ಹಂಗೆ ಅದನ್ನ ಬಿಡ್ಬೇಡಪ್ಪ, ಅದನ್ನ ಕೇಳಪ್ಪ ನೀ,
ಏ ಹಂಗ್ ಮಾಡ್ಬೇಡ್ರಿ ನೀವ.
ಹೋ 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 ಮಂಗ್ಯಾಕೆ
ಅದನ್ನ ಕೇಳಪ್ಪ ನೀ, ಅದನ್ನ ಬಿಟ್ರೆ ಹೆಂಗೆ?
ಎಲ್ಲ ಹುಚ್ಚರಂಗ.
ಹೋಗ ಎಲ್ಲ ಅವ್ನು ರೊಕ್ಕ ಕೊಡೋ ಸುಳ್ಳು ಮಾಡಿದವು ಹೋಗ್ರಿ. ಏ ಅಲ್ಲಿ ಹೊಡೋಗ್ರೇ, ಏ ಏ ಅಲ್ಲಿ ನೋಡಲ್ಲಿ, ಎಲ್ಲಿ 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 ಹೋಗಿ ಶೇಂಗಾದ ಹೊಕ್ಕ ಹೋಗ ನೇನ.
ಆಯ್ತು, ಹೊಂಟೇನೆ ಹೊಂಟೇನೆ ಹೊಂಟೇನೆ.
ಏ ಅಲ್ಲಿ ಹೋಗ, ಏ
ಯಪ್ಪ ಯಪ್ಪ ರೊಕ್ಕ ಕೊಡೋ ಸುಳ್ಳು ಮಾಡೋಲ್ಲಕ್ರೆ ಹುಡ್ಗಿನ ಕೇಳಿ ಸುಳ್ಳು ಮಾಡಬೇಡ.
ಓದಿಲ್ಲಣ್ಣ ಮಂಗ್ಯಾರ ಮಗನ. ಏನು ಬಿಡಪ್ಪ, ನಾವು ಸ್ವಾರ್ಥಿಗಳು ಅದಾವ ಇವು. ಈಗ ಬಡ್ರ ಬಗ್ರ ಒಂದು ಸ್ವಲ್ಪ ನೋಡ್ಬೇಕಾಕೈತಿ ಗೋಪಾಲ.
ನೋಡ್ಬೇಕು.
ಹುಚ್ಚರಂಗೆ ಮರ್ಕೋತ ಹೋದ್ರೆ ಆಕೈತಿನ.
ಕೊಟ್ರೆ ಪುಣ್ಯದ ಕೆಲಸ ಏನ.
ಕೊಟ್ರೆ ಪುಣ್ಯದ ಕೆಲಸ ಪಾಪ. ಒಂದು 4 ದಿನ ಹೆಚ್ಚ 4 ದಿನ ಕಡಿಮೆ ಕೊಡ್ತಾವವ. ನಿಂತು ಇನ್ನೊಂದು ಹೇಳ್ತಾನೆ ಕೇಳಿ, ಇಲ್ಲಿ ಬಡ್ರ ಮತ್ತು ರೊಕ್ಕ ಕರೆಕ್ಟ್ ತಂದು ಕೊಡವ್ರ, ಅದನ್ನೊಂದು ಹೇಳ್ತಾನೆ ನಿನಗೆ.
ಸಾಕಾರ ಮಂದಿ ಕೊಡೋದಿಲ್ಲ ಏನ.
ಹಾಂ, ಅದನ್ನೊಂದು ಹೇಳ್ತಾನೆ ನಿನಗೆ ಮತ್ತೆ.
ಮಾನ ಕಂಜಿ ಕೊಡ್ತಾರೆ.
ಹಾಂ ಇಲ್ಲಿ ಇವ್ರಿಗೆ ಅನ್ನೋದು ಹಂಗೆ ನಾವು ಪುಣ್ಯ ಮಾಡ್ಕೋತ ಹೋಗೋದ.
ಹ್ಞೂ ಹ್ಞೂ ಮಾಡೋದು ಮಾಡೋದು.
ನಮ್ಮ ತೇಕ್ ಎಷ್ಟು ರೊಕ್ಕ ಅದಾವ ಈಕಿಗೂ ಅವಂಗೂ ಗೊತ್ತಿಲ್ಲ, ನನ್ನ ಮಗ್ಗೂ ಗೊತ್ತಿಲ್ಲ, ನನ್ನ ಹೆಂಡತಿಗೂ ಗೊತ್ತಿಲ್ಲ.
ನಾವು ಮಾಡಿದ ನನ್ನ ಮಗ ಪುಣ್ಯ ಕೆಲಸ ನನ್ನ ಮಕ್ಕಳಿಗೆ ಇದಾಗೈತಿ.
ಹಾಂ, ಈಗ ಸದ್ಯ ಇವ್ರಿಗೆ ಏನೈತೆ ಗೊತ್ತೈತಿ, 2.5 ಲಕ್ಷ ರೂಪಾಯಿ ಇಟ್ಟನ್ಲೆ ಬ್ಯಾಂಕಿನಾಗ ಒಟ್ಟ ಗೊತ್ತದಾವ.
ಮೊಮ್ಮಕ್ಕಳಿಗೆ. ಹ್ಞೂ ಹ್ಞೂ
6 ಲಕ್ಷ ಒಂದು ಇಟ್ಟನ್ಲೆ ಅದೇನು ಗೊತ್ತಿಲ್ಲ. ನಾ ದಾನ ಧರ್ಮಾನ ಮಾಡವನ.
ಮಾಡೋದು ಮಾಡೋದು.
ಹಾಂ, ಇವ್ರ ಮುಂದೆ ಅನ್ನೋದು ಏ ಕೊಡೋದಿಲ್ಲ ಅವ್ರಿಗೆ ಅನ್ನೋದು.
ಹ್ಞೂ
ಚಲೋ ಮಂದಿ ಇತ್ತಂದ್ರೆ ಅವ್ರು ಕೊಟ್ಟು ಬಿಡೋದು, ಯಾಕಂದ್ರೆ ಪುಣ್ಯದ ಕೆಲಸ ಆಕೈತಿ.
ಕೊಡೋದು ಕೊಡೋದು ಪುಣ್ಯದ ಕೆಲಸ.
ಹ್ಞೂ ಏಪ ಊಟದ ಹೆಂಗೆ ತಂದಾರು ಏನು ಮಾಡ್ಯಾರ
ಯಾವ್ದಾರು ತೊಗೊಂಬಂದಾರ ಅಲ್ಲಿ ಇಟ್ಟಾರೇನು ಹೋಗೋಣ.
ಇಟ್ಟಾರು?
ಹಾಂ, ನಾಳೆ ಕೂತು ಊಟ ಮಾಡೋಣ.
ನಡ್ರಿ ನಡ್ರಿ. ಏ ಊಟಕ್ಕೆ ಹಾಕಿ ಕೊಡಕ್ಕೆ ಬರ ಬಾ, ಹೇಳ ನಡಿಯ.
ಬಂದೆ ಬಂದೆ. ನಡಿ, ಗೊಂಜಾಳ ಹೊಲ್ದಾಗ ಹೋಗಾತಾವ ಕುರಿ.